ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ಇವತ್ತಿನ ಡೇ ಬಂದು ಹಬ್ಬದ ಒಂದು ಪ್ರಿಪ್ರೇಷನ್ ಬ್ಲಾಗ್ ಇದಾಗಿರುತ್ತೆ. ಗೌರಿ ಗಣೇಶ ಹಬ್ಬಕ್ಕೆ ಯಾವಾಗಲೂ ನಾನು ಮಾಡುವಂಥದ್ದು ಲಾಡು. ಸುಮಾರು ಜನ ಒಂದು ರೆಸಿಪಿನ ಕೇಳ್ತಾನೆ ಇದ್ದೀರ, ನಾನು ಶೇರ್ ಮಾಡ್ಕೊಂಡಿದ್ದೀನಿ, ಬಟ್ ಆದರೂ ಕೂಡ ಎಷ್ಟೋ ಜನಕ್ಕೆ ಬರ್ತಾ ಇಲ್ಲ ಅಂತ. ಕೆಲವೊಂದು ಅಡುಗೆಗಳು ನಿಜವಾಗ್ಲೂ ನೋಡುವಷ್ಟು ಸುಲಭ ಇರೋದಿಲ್ಲ, ಎಷ್ಟೇ ಸರಿ ಪ್ರಯತ್ನ ಮಾಡಿದ್ರೂ ಅಷ್ಟು ಸುಲಭವಾಗಿ ಕೆಲವೊಂದು ಬರಲ್ಲ. ಆ ಥರ ಅಡುಗೆಗಳಲ್ಲಿ ನನಗೆ ಮೈಸೂರು ಪಾಕ್ ಅಂತ ಹೇಳ್ಬೋದು. ಏನೆಲ್ಲ ಅಡುಗೆಗಳನ್ನ ನಾನು ಕೂಡ ಟ್ರೈ ಮಾಡ್ತಾ ಇರ್ತೀನಿ, ಏನೆಲ್ಲ ಮಾಡಬೇಕು ಅಂತ ನಾನು ಕೂಡ ಹೊಸ ಹೊಸದಾಗಿ ರೆಸಿಪಿಗಳನ್ನ ಶುರು ಮಾಡ್ತಿರ್ತೀನಿ. ಬಟ್ ಎಲ್ಲ ರೆಸಿಪಿ ನೋಡುವಷ್ಟು ಸುಲಭ ಇರೋದಿಲ್ಲ. ಎಷ್ಟೋ ಸರಿ ಹೇಳ್ಕೊಟ್ರು ಕೂಡ ಕೆಲವೊಬ್ಬರು ಕಣ್ಮುಂದೆನೇ ಮಾಡಿದ್ರು ಕೂಡ ಅದು ಮಾಡೋದಕ್ಕೆ ಬರೋದಿಲ್ಲ. ಆ ಥರ ಒಂದೊಂದು ರೆಸಿಪಿ ಇರುತ್ತೆ. ನಾನು ಎಷ್ಟೇ ಹೇಳಿ ತೋರಿಸಿ ಮೆಜರ್ಮೆಂಟ್ ಕೊಟ್ಟರು ಕೂಡ ನಿಮಗೆ ಮಾಡೋದಕ್ಕೆ ಆಗಿರೋದಿಲ್ಲ. ಬಟ್ ಅದಕ್ಕೆ ಸುಷ್ಮಾ ನಮ್ಮ ಮನೇಲಿ ಬರ್ತಾ ಇಲ್ಲ, ನಮ್ಮ ಮನೇಲಿ ಬರ್ತಿಲ್ಲ ಅಂತೀರ. ಅದು ಪ್ರಯತ್ನ ಪಡಬೇಕು ಅಷ್ಟೇ ಫ್ರೆಂಡ್ಸ್, ಇನ್ನೇನು ಇಲ್ಲ. ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಟ್ರೈ ಮಾಡಿ ಬರುತ್ತೆ. ನಾನಂತೂ ಅದಕ್ಕೆ ವರ್ಷಕ್ಕೆ ಒಂದೇ ಸರಿ ಮಾಡೋದು ಗಣೇಶ ಹಬ್ಬದಲ್ಲಿ ಮಾಡುವಂಥ ಲಾಡು. ಆವಾಗ ನಾನು ಏನು ಮಾಡ್ತೀನಿ, ಹಬ್ಬದಲ್ಲಿ ಮಾಡೋ ಟೇಸ್ಟು ಇನ್ನು ಯಾವಾಗಲೇ ಮಾಡೋಕ್ಕೆ ಹೋದರೂ ನನಗೆ ಮಾಡೋಕ್ಕದು ಅಂಥ ಟೇಸ್ಟು ರುಚಿ ಬರೋದಿಲ್ಲ. ಅದು ಯಾಕೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಅದಕ್ಕೋಸ್ಕರ ಕೆಲವೊಂದು ಅಡುಗೆ ತಿಂಡಿಗಳನ್ನ ನಾನು ಪರ್ಟಿಕ್ಯುಲರಾಗಿ ಇಂಥ ಹಬ್ಬಕ್ಕೆ ಅಂತಲೇ ಮಾಡ್ತೀನಿ, ಅದು ಬಿಟ್ಟು ಬೇರೆ ಯಾವುದಕ್ಕೂ ಮಾಡೋಕ್ಕೆ ಹೋಗೋದೇ ಇಲ್ಲ. ಇವತ್ತು ಹಬ್ಬದ ಪ್ರಿಪ್ರೇಷನ್ ಎಲ್ಲನೂ ಕೂಡ ರೆಡಿ ಮಾಡ್ಕೋಬೇಕಾಗಿತ್ತು. ಜೊತೆಗೆ ಯಾವಾಗಲೂ ಕೂಡ ನಾನು ಏನು ಅಂದರೆ, ಹಬ್ಬ ನಾಳೆ ಗ ಗಣೇಶ ಹಬ್ಬ ಅಂದರೆ ಹಿಂದಿನ ದಿನ ಗೌರಿ ಹಬ್ಬದಲ್ಲೇ ಪ್ರತಿಯೊಂದನ್ನು ರೆಡಿ ಮಾಡ್ಕೊಂಬಿಡ್ತಿದ್ದೆ. ಬಟ್ ಈ ವರ್ಷ ಆ ಥರ ಮಾಡೋದು ಬೇಡ ಅಂತ ಅಂದ್ಕೊಂಡು ಸೋಮವಾರನೇ ರೆಡಿ ಮಾಡ್ಕೊಂಬಿಟ್ಟೆ. ಯಾಕಂದರೆ ಹಬ್ಬದ ಹಿಂದಿನ ದಿನ ಪ್ರತಿಯೊಂದು ತಿಂಡಿ ಮಾಡೋದು, ಕ್ಲೀನಿಂಗ್ ಮಾಡೋದು, ಅಡುಗೆ ಮಾಡೋದು, ಮತ್ತು ಅಡುಗೆಗೆ ಏನೆಲ್ಲ ಬೇಕು ರೆಡಿ ಮಾಡ್ಕೊಳ್ಳೋದು, ಇದೆಲ್ಲ ಮಾಡಿಕೊಂಡು ಬೆಳಗ್ಗೆ ಮತ್ತೆ ಬೇಗ ಎದ್ದು ಹಬ್ಬದ ಕೆಲಸ ಮಾಡೋಷ್ಟರಲ್ಲಿ ತುಂಬ ಟಯರ್ಡ್ ಫೀಲ್ ಆಗೋಗ್ಬಿಡ್ತಾಯಿತ್ತು. ಸಖತ್ತು ಸುಸ್ತು ಮತ್ತು ಒಂಥರ ಆ ಖುಷಿ ಫೀಲಿಂಗ್ಸೇ ಫೇಸಲ್ಲಿ ಬರ್ತಾ ಇರಲಿಲ್ಲ. ಅದಕ್ಕೆ ನಮ್ಮ ನಮ್ಮ ನೇಬರ್ಸ್ ಆಂಟಿ ಎಲ್ಲ ಏನಂತ ಹೇಳ್ತಾರೆ, ಹಬ್ಬದ ಹಿಂದಿನ ದಿನ ಮಾಡ್ಕೊಳ್ಳೋ ಮೊದಲು ಅದರ ಮೊದಲು ಇನ್ನೂ ಒಂದು ದಿನ ಮುಂಚಿತವಾಗಲೇ ಮಾಡಿಕೊಂಡ್ರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಮುಂಚಿತವಾಗೇ ಮಾಡ್ಕೊಂಬಿಡು ಅಂತ. ಅದಕ್ಕೆ ಈ ವರ್ಷ ಸ್ವಲ್ಪ ಒಂದು ದಿನ ಮೊದಲೇ ಹಬ್ಬದ ತಯಾರಿನ ಶುರು ಮಾಡಿದ್ದೀನಿ. ಅದ್ರ ಜೊತೆಗೆ ಇವತ್ತು ಬೆಳಗ್ಗೆ ಮಕ್ಕಳಿಗೆ ತಿಂಡಿ ಪುಳಿಯೋಗರೆ ಮಾಡ್ತಾ ಇರೋವಂಥದ್ದು. ಪುಳಿಯೋಗರೆ ನಮ್ಮ ಮನೇಲಿ ಮಾಡುವಂಥದ್ದು ಹೇಗೆ ಅಂತ ಆಲ್ಮೋಸ್ಟ್ ಎಷ್ಟೋ ಜನಕ್ಕೆ ಗೊತ್ತು. ಗೊತ್ತಿಲ್ಲದಿರೋರ್ಗೆ ಹೇಳೋದೇನೆಂದರೆ, ನಾನು ನಮ್ಮ ಮನೆಯಲ್ಲಿ ಮಾಡುವಂಥ ಸಾಂಬಾರು ಪುಡಿನ ಬಳಸಿನೇ ನಾನು ಪುಳಿಯೋಗರೆ ಗೊಜ್ಜು ಮಾಡೋದು. ಅದಕ್ಕೇನಪ್ಪ ಅಂದರೆ ಸ್ವಲ್ಪ ಕೊಬ್ಬರಿ, ಕಡಲೆಕಾಯಿ ಬೀಜ, ಎಳ್ಳು ಎಲ್ಲನೂ ಕೂಡ ಹುರ್ಕೊಂಡು ಅದನ್ನು ಪೌಡ್ರು ಮಾಡ್ಕೊತೀನಿ. ಬಟ್ ಈ ಸರಿ ಏನು ಮಾಡಿದೆ ಅಂದರೆ, ಹೌ ಕೊಬ್ಬರಿ, ಕಡಲೆಕಾಯಿ ಬೀಜ, ಎಳ್ಳು ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಧನಿಯಾ, ಕಾಳು ಧನಿಯಾ ಬರುತ್ತಲ್ಲ ಅದು ಧನಿಯಾ, ಜೊತೆಗೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಕೂಡ ಒಟ್ಟಿಗೆ ಹಾಕ್ಕೊಂಡಿದ್ದೆ. ಒಟ್ಟಿಗೆ ಹಾಕ್ಕೊಂಡು ಸ್ವಲ್ಪ ಹುರಿದು ಅದನ್ನು ಪೌಡ್ರು ತರಿ ತರಿಯಾಗಿ ಪೌಡ್ರು ಮಾಡಿಕೊಂಡು ಆನಂತರ ಒಗ್ಗರಣೆ ಮಾಡಿಕೊಂಡೆ. ನಿಜವಾಗ್ಲೂ ಫ್ರೆಂಡ್ಸ್ ಸೂಪರಾಗಿರುತ್ತೆ. ನಮಗೆ ಪುಳಿಯೋಗರೆ ಪೌಡ್ರು ಮಾಡಿ ಪುಳಿಯೋಗರೆ ಮಾಡೋದಕ್ಕಿಂತ ಈ ಥರ ನಾನು ಸಾಂಬಾರು ಪುಡಿ ಬಳಸಿ ಮಾಡುವಂಥ ಪುಳಿಯೋಗರೆನೇ ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ನಮಗಂತೂ ತುಂಬ ಇಷ್ಟ. ಇದರಲ್ಲಿ ಅಮ್ಮ ಇನ್ನೊಂದು ಥರ ಮಾಡ್ತಾರೆ, ಅಂದರೆ ಬೆಳ್ಳುಳ್ಳಿ ಎಲ್ಲ ಜಜ್ಜಾಕ್ಬಿಟ್ಟು ಹುಳಿ ಅನ್ನೋದು ಗೊಜ್ಜು ಅಂತ ಮಾಡ್ತಾರೆ ಅಮ್ಮ ಸಾಂಬಾರು ಪುಡಿ ಹಾಕಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ಈ ಥರ ಸ್ವಲ್ಪ ಸಣ್ಣ ಪುಟ್ಟ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡ್ರೆ ಅದು ಸೇಮ್ ಡಿಟ್ಟೋ ಒಂದು ಒಳ್ಳೆ ಅರೋಮಾ ಜೊತೆ ಒಂಥರ ಸಾಂಬಾರು ಪುಡಿ ಬಳಸ್ಬಿಟ್ಟೆ ದಿಢೀರ್ ಅಂತ ಹೇಳಿ ಪುಳಿಯೋಗರೆ ಮಾಡಿಬಿಡ್ಬೋದು. ಆಲ್ಮೋಸ್ಟ್ ಆಲ್ ನಾನು ಇದನ್ನೇ ಮಾಡೋದು. ಇವಾಗ ಮಕ್ಕಳಿಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಪುಳಿಯೋಗರೆ ಮಾಡಿದೆ. ಆನಂತರ ಇದು ಹಬ್ಬಕ್ಕೂ ಕೂಡ ಆಗತ್ತೆ ಅಂತಲೇ ಪ್ಲ್ಯಾನ್ ಮಾಡಿಬಿಟ್ಟು ಮಾಡಿದ್ದಂಥದ್ದು. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ಯಾರೆಲ್ಲ ಸಾಂಬಾರು ಪುಡಿ ಹಾಕಿ ಮಾಡಿಲ್ಲ ಅವರು ಟ್ರೈ ಮಾಡಿ, ನಿಜವಾಗ್ಲೂ ನೀವು ಹೇಳ್ತೀರಾ ಸೂಪರಾಗಿದೆ ಅಂತ.
ಬೆಳಗ್ಗೆನೇ ಪುಳಿಯೋಗರೆ ತಿಂಡಿ ಆಯಿತು, ಮಕ್ಕಳನ್ನು ಸ್ಕೂಲಿಗೆ ಕಳಿಸಿದ್ದಾಯಿತು. ಕಳಿಸ್ತಾ ನಾನು ಹಾಗೆ ಪಟಪಟ ಅಂತ ಹೇಳಿ ರೆಡಿಯಾಗಿ ಇವಾಗ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಮೇಯ್ನ್ ಇಂಪಾರ್ಟೆಂಟ್ ಮನೆಯಲ್ಲಿ ಅಡುಗೆ ಫಸ್ಟ್ ರೆಡಿ ಆಗಿಬಿಡ್ಬೇಕು. ರೆಡಿ ಆಗಿಬಿಟ್ಟು ಆಮೇಲೆ ನಮ್ಮ ಉಳಿದಿದ್ದ ಹಬ್ಬದ ತಯಾರಿ ಮಾಡಿಕೊಂಡ್ರೆ ಸ್ವಲ್ಪ ಆರಾಮಾಗಿ ನೆಮ್ಮದಿಯಾಗಿ ಮಾಡ್ಕೋಬೋದು. ಹಾಗಾಗಿ ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ಇವತ್ತು ಅಡುಗೆಗೆ ಸೊಪ್ಪು ಮತ್ತು ಬಾಳೆಕಾಯಿ ಹೂವು, ಹಸಿ ಅವರೆಕಾಯಿ ಎಲ್ಲದನ್ನು ಹಾಕಿ ಮಾಡ್ತಾ ಇರುವಂತಹ ಒಂದು ಪಲ್ಯ ಬಸ್ಸಾರು. ಸ್ವಲ್ಪ ಹಸಿ ಅವರೆಕಾಯಿ ಇತ್ತು, ಹಾಗೂ ಹಬ್ಬಕ್ಕೆ ಪಲಾವ್ ಮಾಡೋದಕ್ಕೆ ಇಟ್ಕೊಳ್ಳೋಣ ಅಂತಿದ್ದೆ. ಬಟ್ ಆಮೇಲೆ ಅನ್ನಿಸ್ತು ನೋಡೋಣ, ಹಬ್ಬಕ್ಕಿನ್ನೂ ಒಂದು ದಿನ ಬಾಕಿ ಇದೆ, ಆಮೇಲೆ ನೋಡೋಣ ಏನು ಮಾಡೋದು ಎತ್ತ ಅಂತ ಅಂದ್ಕೊಂಡು ಇರೋದನ್ನು ಫಸ್ಟು ಮಾಡಿಬಿಡೋಣ ಇವತ್ತಿಂದು ಅಡುಗೆ, ನಾಳೆ ನಾಡಿದ್ದು ನೋಡ್ಕೊಳ್ಳೋಣ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಸ್ವಲ್ಪ ಸೊಪ್ಪು, ಇದು ಹೂವು ಊರಿಂದ ತಂದಿದ್ದು ಬಾಳೆ ಹೂವು. ಬೆಳಿಗ್ಗೆ ತಾನೇ ಚಾಕುನ ಶಾರ್ಪ್ ಮಾಡಿಸಿದ್ದೀನಿ. ಚಾಕು ಶಾರ್ಪ್ ಮಾಡ್ಕೊಳ್ಳೋದು ಬರುತ್ತೆ, ಅದನ್ನ ತಗೊಳ್ಳೋಣ ತಗೊಳ್ಳೋಣ ಅಂತ ಅನ್ಕೊಂತಾನೇ ಇದ್ದೀನಿ ಆನ್ಲೈನಲ್ಲಿ. ಬಟ್ ಇನ್ನೂ ಕಾಲ ಕೂಡ ಬಂದಿಲ್ಲ. ಬೇರೆವೆಲ್ಲದಕ್ಕೂ ಕಾಲ ಕೂಡ ಬರುತ್ತೆ, ನಮಗೆ ಬೇಕು ಅನ್ನೋಕೆ ಮಾತ್ರ ಕಾಲ ಇನ್ನೂ ಕೂಡ ಬಂದಿಲ್ಲ. ಹೊಸ ಅಂದರೆ ಇವತ್ತು ತಾನೇ ಶಾರ್ಪ್ ಮಾಡಿಸಿರೋದ್ರಿಂದ ಸ್ವಲ್ಪ ಬೇಗನೆ ಸ್ಪೀಡಾಗಿ ಕಟ್ಟಾಗ್ತಾಯಿದೆ. ಬಾಳೆ ಹೂವು, ಬಾಳೆ ದಿಂಡು, ಆಮೇಲೆ ಕರಳೆ, ಇದೆಲ್ಲನೂ ಕೂಡ ವರ್ಷಕ್ಕೆ ಅಟ್ಲೀಸ್ಟ್ ಒನ್ ಟೈಮ್ ಆದರೂ ತಿನ್ನಬೇಕು ಅಂತ ಹೇಳ್ತಾರೆ. ಏಕೆಂದರೆ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಂತೆ ಇದು. ನಮ್ಮ ದೇಹದಲ್ಲಿ ಕಿಡ್ನಿಲೆಲ್ಲ ಸ್ಟೋನ್ ಆಗೋದು, ಆಮೇಲೆ ಮಕ್ಕಳಿಗೆ ಅವಾಗವಾಗ ಹೊಟ್ಟೆ ನೋವು ಅಂತ ಹೇಳ್ತಾ ಇರ್ತಾರೆ. ಈ ಥರದ್ದು ಏನೇನೋ ಸಮಸ್ಯೆಗಳಿಗೆ, ಹೊಟ್ಟೆ ಸಮಸ್ಯೆಗಳಿಗೆ ಇವೆಲ್ಲ ಮನೆ ಮದ್ದು ಅಂತ ಕರೀತಾರೆ ಫ್ರೆಂಡ್ಸ್. ನಂಗೆ ಗೊತ್ತಿರೋದನ್ನು ಹೇಳಿದ್ದೀನಿ, ಯಾಕಂದ್ರೆ ನಮ್ಮಮ್ಮ ಹೇಳ್ತಾ ಇರ್ತಾರೆ ಅದಕ್ಕೆ.
ಈಗ ಹಾಕಿ ಪಲ್ಯ ಮಾಡಿ ಬಸ್ಸಾರು ಮಾಡಿಬಿಟ್ರೆ ಮುಗೀತು ಇವತ್ತಿನ ಕೆಲಸ ಅಡುಗೆದು. ಇನ್ನೇನಿದ್ರು ನಮ್ಮದು ಕ್ಲೀನಿಂಗು, ಹಬ್ಬದ ತಯಾರಿ, ಹಬ್ಬಕ್ಕೆ ಅಡುಗೆಗೆ ಏನೇನು ತರಬೇಕು, ಜೊತೆಗೆ ಪೂಜೆಗೆ ಏನಾದರೂ ತರಬೇಕಾ, ಇದ್ರದ್ದೊಂದು ತಯಾರಿ ಆಗ್ತಾ ಇರುತ್ತೆ. ಹಬ್ಬದಲ್ಲಿ ತುಂಬ ಜನ ಗಡ್ಬಿಡಿ ಮಾಡ್ಕೊಳ್ತಾ ಇರ್ತೀವಿ. ರೀಸನ್ ಏನು ಮಾಡೋದು ಏನು ಮಾಡೋದು ಏನು ಮಾಡೋದು. ಮೊದಲೇ ಎಲ್ಲನೂ ನೆನ್ಪಿಟ್ಕೊಂಡ್ರೆ ಸರಿ ಹೋಗುತ್ತೆ. ನೆನಪು ಇಟ್ಕೊಳ್ಳೋಕ್ಕಾಗಲ್ಲ ಅಂದರೆ ಬರೆದಿಟ್ಕೊಂಡು ನೋಟ್ ಮಾಡಿಕೊಂಡು ಹಬ್ಬದ ತಯಾರಿಗಳು ಮಾಡ್ಕೊಳ್ಳೋದ್ರಿಂದ ಈಸಿ ಆಗುತ್ತೆ ಕೆಲಸಗಳು.
ತಿಂಡಿ ಆಗ್ತಿದ್ದಂಗೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಆನಂತರ ನನ್ನ ಕೆಲಸ ತುಂಬ ಇತ್ತು. ಯಾಕಂದರೆ ಇನ್ನೂ ದೇವ್ರ ಮನೆಯೆಲ್ಲ ಪೂಜಾ ರೂಮನ್ನು ಕೂಡ ಕ್ಲೀನ್ ಮಾಡಿರಲಿಲ್ಲ. ಆನಂತರ ಸ್ವಲ್ಪ ಹೊರಗಡೆ ಹೋಗಿ ತರಕಾರಿ ತರೋದಿತ್ತು. ಕೆಲವೊಂದು ಒಂದೊಂದು ಸರಿ ಏನಾಗ್ಬಿಡುತ್ತೆ, ಜಾಸ್ತಿ ಓಡಾಡೋಕ್ಕಾಗಲ್ಲ ಅಂದರೆ ಆನ್ಲೈನಲ್ಲೇ ಶಾಪಿಂಗ್ ಮಾಡಿಬಿಡ್ತೀನಿ. ಅದ್ರ ಕೆಲಸ ಇತ್ತು, ಅದ್ರ ಜೊತೆಗೆ ಅಡುಗೆ ಮಾಡೋದಿತ್ತು, ಹಾಗೆ ಪೂಜಾ ರೂಮು ಕೂಡ ಕ್ಲೀನ್ ಮಾಡೋದಿತ್ತು. ಹಾಗಾಗಿ ಒನ್ ಬೈ ಒನ್ ಎಲ್ಲ ಕೆಲಸನೂ ಕೂಡ ಮಾಡ್ಕೊಳ್ತಾ ಇದ್ದೆ. ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಗೌರಿ ಗಣೇಶ ಹಬ್ಬಕ್ಕೆ ಇನ್ನೂ ಒಂದು ದಿನ ಬಾಕಿ ಇರೋ ಮೊದಲೇ ನನ್ನ ಮಕ್ಕಳು ಗಣೇಶನ ಮಾಡಿಕೊಂಡು ತೊಗೊಂಬಂದಿದ್ರು. ಅಂದರೆ ನಮ್ಮ ಏರಿಯಾದಲ್ಲಿ ಗೌರಿ ಗಣೇಶ ಹಬ್ಬದಲ್ಲಿ ಮಕ್ಕಳಿಗೆ ಗೇಮ್ಸ್ ಆಡ್ಬೋದು, ಅಥವಾ ಇದರದ್ದು ಒಂದು ಆ್ಯಕ್ಟಿವಿಟೀಸು, ಸಗಣಿಯಲ್ಲಿ ಮಾಡುವಂಥ ಗಣೇಶ ಮತ್ತು ಕ್ಲೇಯಲ್ಲಿ ಮಾಡುವಂಥ ಗಣೇಶ, ಇದನ್ನೆಲ್ಲನೂ ಕೂಡ ಹೇಳ್ಕೊಡ್ತಾ ಇರ್ತಾರೆ. ಅದರಲ್ಲಿ ನನ್ನ ಮಗ ನನ್ನ ಮಗಳು ಆಲ್ರೆಡಿ ಗಣೇಶನ ಮಾಡ್ಕೊಂಬಂದಿದ್ದರು. ನಾನು ಯಾವಾಗಲೂ ಹಬ್ಬಕ್ಕೆ ಒಂದು ತ್ರೀ ಡೇಸ್ ಮುಂಚಿತವಾಗಲೇ ಪೂಜಾ ರೂಮ್ನ ಕ್ಲೀನ್ ಮಾಡ್ಕೊಳ್ತಿದ್ವಿ. ಬಟ್ ಈ ಸರಿ ಆಗಲಿಲ್ಲ ನನಗೆ, ಆ ಟೈಮ್ ಸಾಕಾಗಿಲ್ಲ. ಹಾಗಾಗಿ ಹಬ್ಬಕ್ಕೆ ಇನ್ನು ಒಂದು ದಿನ ಇದೆ ಅನ್ಬೇಕಾದ್ರೆ ಎಲ್ಲ ಕ್ಲೀನಿಂಗ್ ಕೆಲಸನ ಶುರು ಮಾಡಿದಂಥದ್ದು. ಸುಮಾರು ಜನ ಕೇಳ್ತಾ ಇರ್ತೀರ, ನೀವು ಬೆಳ್ಳಿ ಪಾತ್ರೆ ತೊಳೆಯೋದಕ್ಕೆ ಏನೆಲ್ಲ ಯೂಸ್ ಮಾಡ್ತೀರಾ ಅಂತ. ನಾನು ಬೆಳ್ಳಿ ಪಾತ್ರೆ ತೊಳೆಯೋದಕ್ಕೆ ಒಂದು ಬೌಲಲ್ಲಿ ಹುಣಸೆ ಹಣ್ಣಿನ ರಸ, ಜೊತೆಗೆ ಬೇಕಿಂಗ್ ಪೌಡರ್, ಬೇಕಿಂಗ್ ಪೌಡರ್ನ ಬಳಸ್ತೀನಿ. ಬೇಕಿಂಗ್ ಸೋಡಾ ಅಲ್ಲ, ಬೇಕಿಂಗ್ ಪೌಡರು, ಹುಣಸೆ ರಸ, ಪೀತಾಂಬರಿ ಪೌಡ್ರು, ಸಬೀನ, ಈ ನಾಲ್ಕನ್ನು ಕೂಡ ಈಕ್ವಲಾಗಿ ಮಿಶ್ರಣ ಮಾಡಿ ಪಾತ್ರೆ ತೊಳೆಯುವಂಥದ್ದು. ಈ ಥರ ನಾನು ಸೋಡಾ ಹಾಕಿ, ಅಲ್ಲ ಸಾರಿ ಪೌಡರ್ನ ಹಾಕಿ ಒಂದು ಬೆಳ್ಳಿ ಪಾತ್ರೆ ಅಥವಾ ಹಿತ್ತಾಳೆ ಪಾತ್ರೆ ತೊಳೆಯೋದ್ರಿಂದ ಅದ್ರ ಕಲ್ಲರ್ ಏನಿದೆ, ಶೈನಿಂಗ್ ಏನಿದೆ ಸೂಪರಾಗಿರತ್ತೆ. ಅದಕ್ಕೋಸ್ಕರ ನಾನು ಬೇಕಿಂಗ್ ಪೌಡರ್ನ ಯೂಸ್ ಮಾಡ್ತೀನಿ. ಸುಮಾರು ಜನ ಕೇಳೋದಕ್ಕೆ ಹೇಳ್ತಾ ಇರೋವಂಥದ್ದು. ಆನಂತರ ಪೂಜಾ ರೂಮೆಲ್ಲನೂ ಕಂಪ್ಲೀಟ್ ಕ್ಲೀನ್ ಮಾಡಿ ಜೋಡಿಸಿ ಎಲ್ಲ ಆಯಿತು. ಇನ್ನೇನು ಮಕ್ಕಳು ಬರೋ ಟೈಮು ಆಯಿತು. ಅಷ್ಟರಲ್ಲಿ ಸ್ವಲ್ಪ ಕರ್ಜಿಕಾಯಿಗೆಲ್ಲ ಕೊಬ್ಬರಿ ತುರ್ಕೊಂಬಿಡೋಣ, ಬೆಲ್ಲ ಎಲ್ಲನೂ ಕೂಡ ಬೆಲ್ಲನೂ ಕೂಡ ತುರಿದು ಇಟ್ಬಿಡೋಣ ಅಂತ ಹೇಳಿ ಟಿ ವಿ ಹಾಕ್ಕೊಂಡು, ಹಾಗೆ ನಾನೇನು ಟಿ ವಿ ನೋಡೋದಿಲ್ಲ, ಬಟ್ ಏನಾದರೂ ಮೂವಿ ಇದ್ದರೆ, ಸ್ಟೋರೀಸ್ ಇದ್ದರೆ ಕೇಳಿಸ್ಕೊಂಡು, ಮ್ಯೂಸಿಕ್ ಇದ್ದರೆ ಕೇಳಿಸ್ಕೊಂಡು ಕೆಲಸಗಳ್ನ ಮಾಡ್ತಾಯಿರ್ತೀನಿ. ಹಾಗೆ ಸ್ವಲ್ಪ ತರಕಾರಿ ಎಲ್ಲನೂ ಕೂಡ ಹೊರಗಡೆ ಹೋಗ್ಬಿಟ್ಟು ತೊಗೊಂಬಂದೆ. ಹೇಗೆ ಅಂದರೆ ಹೊರಗಡೆ ಹೋಗು ತರಬೇಕು, ಮನೇಲೂ ಕೆಲಸ ಮಾಡಬೇಕು, ಕ್ಲೀನಿಂಗ್ ಕೆಲಸನೂ ಕೂಡ ಮಾಡ್ಕೋಬೇಕು. ಆನಂತರ ಕೆಲವೊಂದು ಓಡಾಡೋಕ್ಕಾಗಿಲ್ಲ ಅಂತಂದರೆ ಆನ್ಲೈನಲ್ಲೇ ಬುಕ್ ಮಾಡ್ಕೋಬೇಕು. ಹಾಗಾಗಿ ಬ್ಲಿಂಕಿಟ್ ಅಂದರೆ ಬೇಗ ಬರುತ್ತೆ. ಬೇರೆ ಯಾವುದೇ ನಾವು ಬುಕ್ ಮಾಡೋದಕ್ಕಿಂತ ಬ್ಲಿಂಕಿಟಲ್ಲಿ ಸ್ವಲ್ಪ ಕ್ವಿಕ್ಕಾಗಿ ಡೆಲಿವರಿ ಕೊಡ್ತಾರೆ. ಹಂಗಾಗಿ ಕೆಲವೊಂದು ಸಣ್ಣ ಪುಟ್ಟ ಏನೇನು ಬೇಕು ನನಗೆ ಬೇರೆ ಬೇರೆ ಕಡೆ ಹೋಗಿ ಹುಡಿಕೊಂಡು ತರೋಕ್ಕಾಗಲ್ಲ ಅನ್ನೋಂಥದ್ದನ್ನೆಲ್ಲ ಬ್ಲಿಂಕಿಟಲ್ಲಿ ಆರ್ಡ್ರು ಮಾಡಿಬಿಟ್ಟು ಕೊಬ್ಬರಿ ಬೆಲ್ಲ ಎಲ್ಲ ತುರಿದು ಎಲ್ಲ ರೆಡಿ ಮಾಡಿಟ್ಕೊಂಡು ಮಕ್ಕಳು ಕೂಡ ಬಂದರು. ಬಂದಮೇಲೆ ಅವ್ರಿಗೂ ಸ್ವಲ್ಪ ಹಾಲೆಲ್ಲ ಕಾಯಿಸ್ಕೊಟ್ಟು ಎಲ್ಲ ಕೆಲಸ ಹೇಗಿರುತ್ತೆ ಅಂದರೆ ಫ್ರೆಂಡ್ಸ್, ಹಬ್ಬ ಹಬ್ಬ ಅಂತಂದರೆ ಮನೇಲಿ ಯಾರಾದರೂ ಹೆಲ್ಪ ಹೆಲ್ಪರಾಗಿ ಮಾಡ್ಕೊಡೋರಿದ್ದರೆ ಆ ಒಂದು ಸಂಭ್ರಮ ಮಾಡೋದಕ್ಕೆ ಖುಷಿ. ನಮಗೇನೋ ವಯಸ್ಸು ಚಿಕ್ಕ ಚಿಕ್ಕದಾಗಿದ್ದಾಗ ಮಾಡ್ಬೋದು ಅಂತ ಅನಿಸ್ತಾ ಇರುತ್ತೆ. ಬಟ್ ಕೆಲಸಗಳು ಜಾಸ್ತಿ ಆಗ್ತಾ ಇರುತ್ತೆ, ವಯಸ್ಸು ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಆ ಟೈಮಲ್ಲೆಲ್ಲ ಮೇಂಟೈನ್ ಮಾಡ್ತೀವಿ, ಆ ಒಂದು ಹಬ್ಬದ ಸಂಭ್ರಮ ಸಡಗರನ ಮಾಡ್ತೀವಿ ಅಂದರೆ ಸ್ವಲ್ಪ ಕಷ್ಟ. ಈಗಂತೂ ನನಗಂತೂ ಕೆಲಸ ಅನ್ನೋದು ತುಂಬ ಅಂದರೆ ತುಂಬ ಜಾಸ್ತಿ ಆಗೋಗ್ಬಿಟ್ಟಿದೆ. ಹಾಗಾಗಿ ಹೆಂಗೆ ಅಂದರೆ ಸ್ವಲ್ಪ ಸ್ವಲ್ಪನೇ ಟೈಮ್ ತೊಗೊಂಡು ಟೈಮ್ ತೊಗೊಂಡು ಮಾಡೋ ಅಂಥದ್ದಿರುತ್ತೆ. ಮತ್ತು ಈಗ ಮೊದಲು ಮಾಡುವಷ್ಟು ಜಾಸ್ತಿ ಉತ್ಸಾಹ ಅಂತೂ ಹಬ್ಬ ಮಾಡೋದಕ್ಕಿಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ. ಯಾಕಂದರೆ ಹಬ್ಬ ಮಾಡ್ಬ ಮಾಡೋ ಮೊದಲು ಕೂಡ ಕೆಲಸ ಜಾಸ್ತಿ ಇರುತ್ತೆ, ಹಬ್ಬ ಮುಗಿದ್ಮೇಲೂ ಹೆಣ್ಮಕ್ಳಿಗೆ ಕೆಲಸ ಜಾಸ್ತಿ ಇರುತ್ತೆ. ಯಾಕಂದರೆ ಹಬ್ಬಕ್ಕೆಲ್ಲ ತೆಗ್ದಿರ್ತೀವಲ್ಲ, ಅದನ್ನೆಲ್ಲ ಎತ್ತಿಡಬೇಕಲ್ಲ, ಅದ್ರದ್ದು ಒಂದು ಡಬ್ಬಲ್ ಕೆಲಸ ಅನ್ನೋ ಥರ. ಇವಾಗ ಇಲ್ಲಿ ನಾನು ಕರ್ಜಿಕಾಯಿಗೆ ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನೆಲ್ಲ ರೆಡಿ ಮಾಡಿ ಇಟ್ಬಿಟ್ರೆ ನನ್ನ ಮಗಳು ಆರಾಮ್ಸಾಗೆ ಕರ್ಜಿಕಾಯಿನ ಮಾಡ್ಕೋತಾರೆ. ಕರ್ಜಿಕಾಯಿ ಕೆಲಸ ಮಾತ್ರ ನನ್ನ ಮಗಳೇ ಮಾಡುವಂಥದ್ದು. ಹಾಗಾಗಿ ಇಲ್ಲಿ ಫಸ್ಟು ಸ್ವಲ್ಪ ಹುರ್ಗಡ್ಲೆನ ಬಿಸಿ ಮಾಡಿಕೊಂಡು ಪೌಡ್ರು ಮಾಡಿಕೊಂಡೆ. ಅದನ್ನು ಜರಡಿ ಹಿಡಿದು ಏನು ಕಡಲೆ ಹಿಟ್ಟಿರುತ್ತೆ ಅದನ್ನು ಮಾತ್ರ ತೊಗೊಂಡೆ. ಅಂದರೆ ಹುರ್ಗಡ್ಲೆದು ಪುಟಾಣಿ ಅಂತ ಏನು ಕರೀತಾರೆ ಹುರ್ಗಡ್ಲೆ, ಅದರದ್ದು ಪೌಡ್ರು ಜೊತೆ ಸ್ವಲ್ಪ ಬೆಲ್ಲ ಹಾಗೆ ಕೊಬ್ಬರಿ. ಅಂದರೆ ನಿಮಗೆ ಅಳತೆ ಯಾವ ರೀತಿ ಹೇಳಬೇಕಂದ್ರೆ ಒಂದು ಕಪ್ಪು ಕೊಬ್ಬರಿ ತುರಿಗೆ ಕಾಲು ಕಪ್ಪಷ್ಟು ಹುರ್ಗಡ್ಲೆ ಹಾಕ್ಕೊತೀವಿ. ಒಂದು ಮುಕ್ಕಾಲು ಕಪ್ಪಷ್ಟು ನಾವು ಸ್ವೀಟ್ ನಿಮ್ಗೆ ಯಾವ ರೀತಿ ಬೇಕೋ ಆ ಥರ ನೋಡ್ಕೊಂಡು ತೊಗೋದು. ಮುಕ್ಕಾಲು ಕಪ್ಪಾದರೂ ಬೆಲ್ಲದ ಪುಡಿ ಹಾಕ್ಕೋಬೋದು, ಇಲ್ಲಾಂದರೆ ಒಂದು ಅರ್ಧ ಕಪ್ಪಾದರೂ ಬೆಲ್ಲದ ಪುಡಿನ ಹಾಕ್ಕೋಬೋದು. ಆನಂತರ ಇದಕ್ಕೆ ಡ್ರೈ ಫ್ರೂಟ್ಸ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಅಂದರೆ ಬಾದಾಮಿ, ಗೋಡಂಬಿ, ಪಿಸ್ತಾ ಎಲ್ಲ ಏನಿತ್ತು ಎಲ್ಲನೂ ಕೂಡ ಒಟ್ಟಿಗೆ ಹಾಕಿ ಗ್ರೈಂಡ್ ಮಾಡಿಕೊಂಡೆ. ನಂಗೆ ಸಣ್ಣ ಸಣ್ಣದಾಗಿ ಹಚ್ಚಿ ಹಾಕೋದಕ್ಕಿಂತ ಪೌಡ್ರು ಮಾಡಿ ಹಾಕ್ಬಿಟ್ರೆ ಅದು ಒಂಥರ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ. ಆನಂತರ ಸ್ವಲ್ಪ ಏಲಕ್ಕಿ ಪುಡಿನೂ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಇವಾಗಂತೂ ಆಲ್ಮೋಸ್ಟ್ ಆಲ್ ಸ್ವಲ್ಪ ಸಕ್ಕರೆಯಿಂದ ಮಾಡುವಂಥ ಕರ್ಜಿಕಾಯಿನ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಸಕ್ಕರೆ ಹಾಕಿ ಮಾಡೋಕ್ಕೆ ಹೋಗೋದೇ ಇಲ್ಲ, ಯಾವಾಗಲೂ ಅಷ್ಟೇ ನಾನು ಬೆಲ್ಲ ಹಾಕೇ ಮಾಡೋದು. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಇದು ಕೂಡ ಟೇಸ್ಟು ಸೂಪರಾಗಿರುತ್ತೆ. ಯಾರೆಲ್ಲ ಬೆಲ್ಲ ಟ್ರೈ ಮಾಡ್ತಿರ್ತೀರ, ಅಲ್ಲ ಸಾರಿ ಸಕ್ಕರೆ ಟ್ರೈ ಮಾಡ್ತಿರ್ತೀರ, ಅವರು ಬೆಲ್ಲನ ಟ್ರೈ ಮಾಡಿ. ಈ ರೀತಿ ಹಾಕಿ ಮಾಡೋದ್ರಿಂದನೂ ನಿಮಗೆ ಅದೇನು ಬೆಲ್ಲ ಇದೆ ಎಣ್ಣೆಲಿ ಕರಿಬೇಕಾದ್ರೆ ಪಾಕ ಆಗುತ್ತೆ, ಗಟ್ಟಿ ಆಗುತ್ತೆ ಅನ್ನೋದೆಲ್ಲ ಏನೂ ಇರೋಲ್ಲ. ಅದಕ್ಕೋಸ್ಕರ ಅಂತಲೇ ನಾವು ಹುರ್ಗಡ್ಲೆ ಹಾಕ್ತೀವಿ, ಯಾಕಂದರೆ ಬೆಲ್ಲ ನೀರು ಬಿಟ್ಕೋಬಾರ್ದು ಅಂತ. ಅದಿಷ್ಟು ಒಂದು ಕಡೆ ಸ್ಟಫಿಂಗ್ ಎಲ್ಲನೂ ಕೂಡ ರೆಡಿ ಮಾಡಿದ್ದಾಯಿತು. ಇಲ್ಲಿ ಇನ್ನೊಂದು ಕಡೆ ನಾನಿವಾಗ ಕೋಟಿಂಗ್ದು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಬಳಸ್ತಾ ಇರೋದು ಒಂದು ಕಪ್ಪಷ್ಟು ನಾನು ಚಿರೋಟಿ ರವೆ ತೊಗೊಳ್ತಾ ಇದ್ದೀನಿ. ಒಂದು ಕಪ್ಪಷ್ಟು ಈಕ್ವಲ್ ಕ್ವಾಂಟಿಟಿಯಲ್ಲೇ ಮೈದಾ ಹಿಟ್ಟನ್ನು ಕೂಡ ತೊಗೋತಾ ಇದ್ದೀನಿ. ಈಕ್ವಲ್ ಕ್ವಾಂಟಿಟಿಯಲ್ಲಿ ಹಾಕ್ಕೊಳ್ಳೋದ್ರಿಂದ ಇದು ಒಂಥರ ಗರಿ ಗರಿಯಾಗಿ ಬರುತ್ತೆ ಫ್ರೆಂಡ್ಸ್, ಚೆನ್ನಾಗಿರತ್ತೆ. ಯಾರೆಲ್ಲ ಟ್ರೈ ಮಾಡಿಲ್ಲ ಟ್ರೈ ಮಾಡಿ. ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟು ಎರಡನ್ನೂ ಈಕ್ವಲ್ ಕ್ವಾಂಟಿಟಿಯಲ್ಲಿ ತೊಗೊಂಡು ಮಿಕ್ಸ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪಿನ ಪುಡಿನೂ ಕೂಡ ಸೇರಿಸಿ, ಆನಂತರ ನೀವು ಬೆಣ್ಣೆ, ತುಪ್ಪ, ಎಣ್ಣೆ ಏನಾದರೂ ಓಕೆ, ಅದನ್ನು ಸ್ವಲ್ಪ ಕಾಯಿಸ್ಬಿಟ್ಟು ಆ ಒಂದು ಕೋಟಿಂಗಿಗೆ ಏನು ಮಿಕ್ಸ್ ಮಾಡ್ತೀರೋ ಅದಕ್ಕೊಂದು ಸ್ವಲ್ಪ ಕಾಯಿಸಿ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ನೀರು ಹಾಕಿ ಆನಂತರ ಅದನ್ನು ಮಿಕ್ಸ್ ಮಾಡಿಬಿಟ್ಟು ನೀವು ನೆನೆಯೋದಕ್ಕೆ ಬಿಡಬೇಕು. ನೆನೆಯೋದಕ್ಕೆ ಬಿಟ್ಟು ಆದಮೇಲೆ ನೀವು ಮಾಡೋದ್ರಿಂದ ಈ ಕರ್ಜಿಕಾಯ್ದು ಮೇಲ್ಗಡೆ ಅದೇನು ಕೋಟಿಂಗ್ ಬರುತ್ತೆ, ಕೆಲವೊಂದು ಬರೀ ನಾವು ಮೈದಾ ಹಿಟ್ಟಲ್ಲಿ ಮಾಡೋದ್ರಿಂದ ಗಟ್ಟಿ ಅನಿಸುತ್ತೆ, ಇಲ್ಲ ನಾರು ಅನ್ನೋ ಥರ ಬರುತ್ತೆ. ಈ ರೀತಿ ಚಿರೋಟಿ ರವೆ ಹಾಕಿ ಅದಕ್ಕೊಂದು ಸ್ವಲ್ಪ ಬೆಣ್ಣೆನ ತುಪ್ಪನ ಕಾಯಿಸ್ಬಿಟ್ಟು ನೀವು ಹಾಕಿ ಅದನ್ನು ಮಾಡೋದ್ರಿಂದ ಒಂಥರ ಈ ಚಕ್ಲಿ ಥರ ಬರುತ್ತೆ ಫಸ್ಟ್ ಮೇಲ್ಗಡೆ ಕೋಟಿಂಗ್ ಅದು ಒಂಥರ ಗರಿ ಗರಿಯಾಗಿರುತ್ತೆ, ಕಟುಮ್ ಕುಟುಂಬ ಅನ್ನೋದಿಲ್ಲ, ಒಂಥರ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಯಾರೆಲ್ಲ ಮಾಡಿಲ್ಲ ಅಂತ ಅಂದರೆ. ನಾನು ಇದನ್ನು ತೋರಿಸ್ಬೇಕು ತೋರಿಸ್ಬೇಕಂತ ಅಂದ್ಕೊತಾನೇ ಇದ್ದೆ ಸುಮಾರು ದಿನಗಳಿಂದ, ಯಾಕೆಂದರೆ ಇದು ನನಗೆ ಗೊತ್ತಿರೋರೊಬ್ಬರು ಆಂಟಿ ಹೇಳ್ಕೊಟ್ಟಿದ್ದು. ಮೇಲ್ಗಡೆ ಕರ್ಜಿಕಾಯಿಗೆ ನಿನ್ನೆ ಮಾಡಬೇಕಾದ್ರೆ ಈ ಥರ ಸ್ವಲ್ಪ ತುಪ್ಪನ ಬೆಣ್ಣೆನ ಮಿಕ್ಸ್ ಮಾಡಿ ಮಾಡು, ಚೆನ್ನಾಗಿ ಕಾಯಿಸ್ಬಿಟ್ಟು ಹಾಕ್ಕೊಂಡು ಮಾಡು, ತುಂಬ ಚೆನ್ನಾಗಿ ಬರುತ್ತೆ ಅಂತ. ಈ ಸರಿ ಅದನ್ನು ಟ್ರೈ ಮಾಡಿದೆ, ಅದ್ಭುತವಾಗಿತ್ತು ಟೇಸ್ಟ್ ಮಾತ್ರ. ಜೊತೆಗೆ ಈ ವರ್ಷ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ನಾನು ಕರ್ಜಿಕಾಯಿ ಮತ್ತು ಲಾಡುನ ಮಾಡ್ತಾ ಇರುವಂಥದ್ದು. ಯಾಕೆ ಅಂದರೆ ಪ್ರತಿ ವರ್ಷ ಪೂಜೆ ಹತ್ರ ದೇವರಿಗೆ ಇಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ತಾ ಇದ್ದೆ. ಜೊತೆಗೆ ಮನೆಗೆ ಯಾರಾದರೂ ಬಂದರೆ ಅವ್ರಿಗೂ ಆ ಬಂದವ್ರಿಗೆ ತಿನ್ನೋದಕ್ಕೆ ಕೊಡೋದಕ್ಕೆ ಅಂತ ಒಂದು ಸ್ವಲ್ಪ ಎಕ್ಸ್ಟ್ರಾ ಮಾಡ್ತಿದ್ದೆ ಅಷ್ಟೇ. ಬಟ್ ಈ ಸರಿ ಬಂದವ್ರಿಗೆ ಅರ್ಶಿನ ಕುಂಕುಮಕ್ಕೆ ಯಾರು ಕೊಡ್ತೀನಿ, ಎಲ್ಲರಿಗೂ ಕೂಡ ಒಂದೊಂದು ಕರ್ಜಿಕಾಯಿ ಒಂದು ಲಾಡು ಎಲ್ಲನೂ ಕೂಡ ಹಾಕಿಬಿಟ್ಟು ಕೊಡೋಣ ಅಂತ ಪ್ಲ್ಯಾನ್ ಮಾಡಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದೆ. ಯಾಕೆ ನನ್ನ ಫ್ರೆಂಡ್ಸೆಲ್ಲ ಹೇಳ್ತಾ ಇದ್ದಿದ್ದು ಒಂದೇ, ಎಲ್ಲನೂ ಮಾಡ್ತೀಯ ಸುಷ್ಮಾ, ಬಟ್ ಬಂದವ್ರಿಗೆ ಯಾರಿಗೂ ನೀನು ತಿನ್ನೋದಕ್ಕೆ ಕೊಡೋದಿಲ್ಲ ಅಂತ. ಬಟ್ ನಾನು ಕೊಡ್ತಾ ಇದ್ದೆ. ಏನಾಗ್ತಿತ್ತು, ಜಾಸ್ತಿ ಕ್ವಾಂಟಿಟಿ ಮಾಡ್ತಾ ಇರಲಿಲ್ಲ. ಮಾಡಿದ್ದೆಲ್ಲನೂ ಕೂಡ ಫಸ್ಟ್ ಯಾರು ಬರ್ತಾರೆ ಅವ್ರಿಗೆ ಎಲ್ಲರಿಗೂ ತಿನ್ನೋದಕ್ಕೆ ಕೊಟ್ಬಿಡ್ತಾಯಿದ್ದೆ. ಕೆಲವೊಂದು ಟೈಮಲ್ಲಿ ದೇವರಿಗೆ ಮುಂದೆ ಏನಿಟ್ಟಿದ್ದೆ ಗಣೇಶನ ಎತ್ತೋ ಮುಂಚೆನೇ ಎತ್ಬಿಟ್ಟು ಎಲ್ಲರಿಗೂ ಕೂಡ ತಿನ್ನೋದಕ್ಕೆ ಕೊಟ್ಬಿಡ್ತಾಯಿದ್ದೆ. ಸುಮಾರು ಜನ ಕೇಳೋರು, ತುಂಬ ಚೆನ್ನಾಗಿದೆ, ಇನ್ನೊಂದೆರಡು ಕೊಡು ಇನ್ನೊಂದೆರಡು ಕೊಡು ಅಂತ. ಬಟ್ ಇಲ್ಲ, ಖಾಲಿ ಖಾಲಿ ಅಂತಿದ್ದೆ. ಅದಕ್ಕೋಸ್ಕರ ಅವ್ರಿಗೆ ಅಂತಲೇ ಈ ಸರಿ ಕರ್ಜಿಕಾಯಿ ಮತ್ತು ಲಾಡು ಎಲ್ಲನೂ ಕೂಡ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡಿದೆ. ಅದ್ರ ಜೊತೆಗೆ ಒಬ್ಬಟ್ಟು ಕೂಡ ಹೂರಣನೂ ಕೂಡ ನಾನು ಸೋಮವಾರನೇ ರೆಡಿ ಮಾಡ್ಕೊತಾ ಇದ್ದೆ ಬುಧವಾರ ಮಾಡೋದಕ್ಕೆ. ಇದು ಬಂದು ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇಟ್ಟಿದ್ದಂಥ ತೆಂಗಿನಕಾಯಿ ಏನಿತ್ತು ಆ ತೆಂಗಿನಕಾಯಿ ಕಾಯಿ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನಮ್ಮ ಮನೇಲಿ ಕಾಯಿ ಒಬ್ಬಟ್ಟು ಯಾರಿಗೂ ಅಷ್ಟು ಇಷ್ಟ ಆಗಲ್ಲ. ಬೇಳೆ ಒಬ್ಬಟ್ಟು ಇಷ್ಟಪಟ್ಟು ತಿನ್ನುವಷ್ಟು ಕಾಯಿ ಹೋಳಿಗೆನ ಯಾರೂ ತಿನ್ನೋದಿಲ್ಲ. ಹಾಗಾಗಿ ಬೇಳೆ ಒಬ್ಬಟ್ಟನ್ನೇ ಮಾಡಿಬಿಡೋಣ ಅಂತ ಹೇಳಿ ನಾನು ಕಡಲೆಬೇಳೆನ ಬೇಯಿಸಿಟ್ಟಿದ್ದೆ. ಒಬ್ಬಟ್ಟು ಸಾರು ಅಷ್ಟೇ ನಮ್ಮ ಮನೇಲಿ ಅಷ್ಟು ಇಷ್ಟಪಡಲ್ಲ, ಯಾಕಂದರೆ ಅದು ಅವ್ರಿಗೆ ಟೇಸ್ಟು ಕೊಡೋದಿಲ್ಲ ಅಂತಾರೆ. ಯಾಕಂದ್ರೆ ನಾನು ಚೆನ್ನಾಗಿ ಮಾಡ್ತೀನೋ ಇಲ್ಲ ಗೊತ್ತಿಲ್ಲ. ನಾನು ತೊಗರಿ ಬೇಳೆಯಿಂದ ಮಾಡುವಂತಹ ಒಬ್ಬಟ್ಟು ಮಾಡ್ತೀನಲ್ಲ, ಆವಾಗ ಆ ಒಂದು ಬೇಳೆ ಕಟ್ಟೇನಿರುತ್ತೆ ಆ ಕಟ್ಟಲ್ಲಿ ರಸಮ್ ಥರ ಮಾಡ್ತೀನಿ. ಅದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕಡಲೆಬೇಳೆಲಿ ಮಾಡುವಂಥ ಒಬ್ಬಟ್ಟಿಗೆ ಅದರ ನೀರೇನಿರುತ್ತೆ ಆ ನೀರನ್ನ ನಾನು ಯೂಸ್ ಮಾಡೋಲ್ಲ, ಆಚೆ ಹಾಕ್ಬಿಡ್ತೀನಿ. ಅದರಿಂದ ನಾನು ಒಬ್ಬಟ್ಟು ಸಾರು ಮಾಡೋದಿಲ್ಲ ಅಥವಾ ರಸಮ್ ಟೈಪು ಕೂಡ ಮಾಡೋದಿಲ್ಲ. ಬರೀ ಆ ಬೇಳೆ ಮಾತ್ರ ತೊಗೊಂಡು ಅದಕ್ಕೆ ಕಾಯಿ ಬೆಲ್ಲ ಎಲ್ಲ ಹಾಕಿ ಒಬ್ಬಟ್ಟಿನ ಹೂರಣ ಮಾಡುವಂಥದ್ದು. ಇಲ್ಲಿ ನಾನು ಒಂದು ಅರ್ಧ ಕೆ ಜಿ ಕಡಲೆಬೇಳೆ ತೊಗೊತೀನಿ ಅಂದರೆ ಅದಕ್ಕೆ ಒಂದೇ ಒಂದು ತೆಂಗಿನಕಾಯಿ ಹಾಕ್ತೀನಿ. ಹಾಗಾಗಿ ಒಬ್ಬಟ್ಟು ಕೂಡ ತುಂಬ ಚೆನ್ನಾಗಾಗುತ್ತೆ. ಒಂದು ಕಡೆ ಹೂರ್ಣಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು, ಇನ್ನೊಂದು ಕಡೆ ಕರ್ಜಿಕಾಯಿಗೂ ಕೂಡ ಮಿಕ್ಸ್ ಮಾಡಿದ್ದಾಯಿತು. ಈಗ ನಾನು ಮಾಡ್ಕೊತಾ ಇದ್ದೀನಿ ಬೂಂದಿ ಲಾಡುಗೆ. ನಾನು ಮಾಡುವಂಥದ್ದು ಬೂಂದಿ ಲಾಡು. ಸ್ವಲ್ಪ ದಪ್ಪ ದಪ್ಪನೇ ಬರುತ್ತೆ ಬೂಂದಿ ಟೈಪ್ ಮಾಡಿ ಲಾಡು ಮಾಡುವಂಥದ್ದು. ಅದಕ್ಕೆ ನಾನಿಲ್ಲಿ ಒಂದು ಕೆ ಜಿ ಕಡಲೆ ಹಿಟ್ಟಿಗೆ ಮಿನಿಮಮ್ ಅಂದರೂ ನಿಮಗೆ ಟೇಸ್ಟು ಜಾಸ್ತಿ ಬೇಕು ಅಂದರೆ ಒಂದುವರೆ ಕೆ ಜಿ ಸಕ್ಕರೆನ ಯೂಸ್ ಮಾಡ್ಕೋಬೇಕಾಗತ್ತೆ. ಅದು ಸಕ್ಕರೆ ನೀರನ್ನ ಮಾಡಿಕೊಂಡು ನೀವು ಬೂಂದಿನ ಹಾಕಿ ಲಾಡು ಕಟ್ಟೋಕ್ಕೆ. ಸ್ವಲ್ಪ ಟೇಸ್ಟ್ ಅಂದರೆ ಸ್ವೀಟ್ ಕಡಿಮೆ ಇರಲಿ ಅಂದರೆ ಒಂದು ಕೆ ಜಿ ಕಡಲೆ ಹಿಟ್ಟಿಗೆ ಒಂದು ಕಾಲು ಕೆ ಜಿಯಷ್ಟು ನೀವು ಸಕ್ಕರೆ ತೊಗೋಬೇಕಾಗತ್ತೆ. ಅದ್ರ ಜೊತೆಗೆ ಇವಾಗ ನಾನು ಇಲ್ಲಿ ಏನೇನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಫಸ್ಟು ಒಂದು ಕೆ ಜಿ ಕಡಲೆ ಹಿಟ್ಟು ಹಾಕ್ಕೊಂಡೆ. ಅದಕ್ಕೆ ಒಂದು ನೂರೈವತ್ತು ಗ್ರಾಮಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಆನಂತರ ಒಂದು ಕಾಲು ಟೀ ಸ್ಪೂನಷ್ಟು ನಾನಿಲ್ಲಿ ಅಡುಗೆ ಸೋಡಾನು ಕೂಡ ಯೂಸ್ ಮಾಡಿದ್ದೀನಿ. ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳುವಂಥದ್ದು. ನಾನು ಇದ್ರದ್ದು ಏನು ತೋರಿಸ್ತಾ ಇದ್ದೀನಿ ಇವಾಗ, ಅದು ಗಂಟೆಲ್ಲ ಇಲ್ದೇ ಇರಂಗೆ ನೀವು ಬೇಕಾದ್ರೆ ಜರಡಿಲೂ ಕೂಡ ಮಾಡ್ಕೋಬೋದು. ಬಟ್ ನನಗೇನದು ಗಂಟು ಗಂಟು ಅಂತ ಏನೂ ಅನ್ನಿಸ್ತಾ ಇರಲಿಲ್ಲ. ಕೆಲವೊಂದು ಟೈಮಲ್ಲಿ ಕಡಲೆ ಹಿಟ್ಟು ಗಂಟು ಗಂಟು ಥರ ಫೀಲ್ ಆಗುತ್ತೆ. ಆ ಥರ ಏನಾದರೂ ಇತ್ತು ಅಂದರೆ ನೀವು ಜರಡಿ ಇಟ್ಕೊಂಬಿಡಿ. ಬಟ್ ಈ ಥರ ನನ್ನ ನಾನೇನು ಮಾಡಿದೆ, ಮಿಕ್ಸ್ ಮಾಡಬೇಕಾದ್ರೆ ಆ ಗಂಟೆಲ್ಲನೂ ಕೂಡ ನೀಟಾಗಿ ತೆಗೆದಿದ್ದೆ, ಗಂಟೆಲ್ಲ ಏನೂ ಇರಲಿಲ್ಲ. ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡಿ ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಪ್ರೇಟ್ ಒಂದು ಬೌಲಿಗೆ ಈಗ ಒಂದು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿರುವಂಥ ಹಿಟ್ಟನ್ನು ಹಾಕಿ ಅದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ನಮಗೆ ಗಟ್ಟಿ ಆಯಿತು ಅಂತಂದರೆ ನೀರು ಹಾಕ್ಕೋಬೋದು, ತೆಳು ಆಯಿತು ಅಂದರೆ ಮತ್ತೆ ಹಿಟ್ಟು ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಒಂದೇ ಸರಿ ನೀರು ಹಾಕೋಕೆ ಹೋಗ್ಬಿಟ್ಟು ಏನಾದರೂ ತುಂಬ ತೆಳುವಾಗೋಯ್ತು ಅಥವಾ ತುಂಬ ಏನಾದರೂ ಗಟ್ಟಿ ಆಯಿತು, ಚೆನ್ನಾಗಿ ಬಂದಿಲ್ಲ ಅಂದಾಗ ಮತ್ತೆ ಅದನ್ನು ಆಲ್ಟ್ರೇಷನ್ ಮಾಡೋದು ಹಿಂಸೆ ಆಗುತ್ತೆ.
ಅದಕ್ಕೋಸ್ಕರ
ಅದಕ್ಕೋಸ್ಕರ ನೀವು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನ ತೊಗೊಂಡು ನೀರು ಮಿಕ್ಸ್ ಮಾಡಿ ಈ ಒಂದು ಹದಕ್ಕೆ ನಾನು ಏನು ತೋರಿಸ್ತಾ ಇದ್ದೀನಿ, ಈ ಥರ ನೀವು ಸ್ಪೂನಲ್ಲಿ ತೆಗೆದ್ರೆ ಅದು ತೆಳುವಾಗಿ ಬರಬೇಕು ಮತ್ತು ನೀಟಾಗಿ ಬೀಟ್ ಮಾಡಿರಬೇಕು. ಈ ಥರ ಬೀಟ್ ಮಾಡಿ ಒಂದು ಐದು ನಿಮಿಷನಾದರೂ ಬಿಟ್ಟು ಆ ನಂತರ ನೀವು ಇದನ್ನು ಎಣ್ಣೆಯಲ್ಲಿ ಕರಿಯೋದು.
ಬೆಳಿಗ್ಗೆಯಿಂದ ಫ್ರೆಂಡ್ಸ್ ನಾನ್ ಸ್ಟಾಪ್ ಕೆಲಸ ಕೆಲಸ. ಒಂದು ಇಲ್ಲಿ ಮಾಡ್ತೀನಿ, ಒಂದು ಓಡೋಗ್ತೀನಿ, ಇಲ್ಲಿ ಮಾಡ್ತೀನಿ, ಅಲ್ಲಿ ಓಡೋಗ್ತೀನಿ, ಅದೇ ಆಗ್ತಾ ಇದೆ. ಯಾವ ಲೆವೆಲ್ಗೆ ಅಂದರೆ ಮರುವು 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 ಅನ್ನೋ ಥರ. ಇವಾಗ ಇಲ್ಲಿ ಏನು ಲಾಡು ಮಾಡೋದಕ್ಕೆ ಅಂತೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅದ್ರ ಜೊತೆಗೆ ಸಂಜೆ ಎಲ್ಲ ಹೋಗಿ ಸ್ವಲ್ಪ ತರಕಾರಿ ತೊಗೊಂಬಂದೆ. ಆಮೇಲೆ ಇನ್ನೊಂದು ಸ್ವಲ್ಪ ಬ್ಲಿಂಕಿಟಲ್ಲಿ ಆರ್ಡ್ರ್ ಮಾಡಿದೆ. ಇನ್ನೊಂದು ಸ್ವಲ್ಪ ನಾಳೆ ನಮ್ಮ ಮನೆಯವ್ರ ಕೈಲಿ ತರಿಸ್ತೀನಿ, ಯಾಕಂದರೆ ಇನ್ನು ನಾಳೆ ಗೌರಿ ಹಬ್ಬ, ನಾಡಿದ್ದು ಗಣೇಶ ಹಬ್ಬ. ಹಾಗೆ ನನ್ನ ಒಂದು ಸ್ಯಾರೀಸ್ ಎಲ್ಲ ಏನಿತ್ತು ಅದನ್ನು ಸ್ಟಿಚಿಂಗ್ ಕೊಟ್ಟಿದ್ದೆ, ಅದನ್ನು ಕೂಡ ನಾನು ತೊಗೊಂಬರೋದು ಮರ್ತಿದ್ದೆ. ಫೈನಲಿ ಇದು ಬ್ಲೂ ಕಲರಲ್ಲಿ ಯಾರೋ ಹೋದಂಗಾಯ್ತು, ಬ್ಲೂ ಕಲರಲ್ಲಿ ಇದು ಯಾರ ಹತ್ರ ನಿಖಿತಾ ಅವ್ರ ಹತ್ರ ತೊಗೊಂಬಂದಿದ್ದಂಥದ್ದು. ಅದನ್ನು ಇವತ್ತು ಬ್ಲೌಸ್ ಸ್ಟಿಚ್ ಮಾಡಿದೆ. ನಾನು ಸಿಂಪಲ್ ಬ್ಲೌಸ್ ಫ್ರೆಂಡ್ಸ್, ಏನು ತುಂಬ ಗ್ರ್ಯಾಂಡ್ ಲುಕ್ ಎಲ್ಲ ಹಂಗೆಲ್ಲ ಏನಿಲ್ಲ, ಜಸ್ಟ್ ಒಂದು ಸಿಂಪಲ್ಲಾಗಿ ನಾರ್ಮಲ್ ಅಷ್ಟೆ. ಇವಕ್ಕೆಲ್ಲ ಸ್ಯಾರಿಗೆ ತುಂಬ ಏನು ಗ್ರ್ಯಾಂಡ್ ಎಲ್ಲ ಚೆನ್ನಾಗಿಲ್ಲ, ಸಿಂಪಲ್ಲಾಗಿ ಈ ಥರ ಹೊಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಷ್ಟೇ, ಇನ್ನೇನಿಲ್ಲ. ಸಿಂಪಲ್ಲಾಗಿ ಸ್ಟಿಚಿಂಗ್ ಕೊಟ್ಟಿದ್ದೆ ಇದು ಒಂದು. ಹಾಗೆ ಇನ್ನೊಂದು ಲೆಮನ್ ಎಲ್ಲೋದು ನಮ್ಮಮ್ಮನಿಗೆ ಹೊಲ್ಸ್ಕೊಳ್ಳೋಕ್ಕೆ ಓಳಮ್ಮ ಹೇಳಿ ಹೇಳಿ ಸಾಕಾಯಿತು, ಅಮ್ಮ ಯಾಕೋ ಇಂಟ್ರೆಸ್ಟ್ ತೋರಿಸ್ಲಿಲ್ಲ, ನಾನೇ ಸ್ಟಿಚ್ ಮಾಡಿಸ್ಬಿಟ್ಟೆ ಈ ಸೀರೆನ. ಎಷ್ಟು ಹೇಳಿದ್ರು ನಮ್ಮಮ್ಮ ಕೇಳ್ತಾ ಇರಲಿಲ್ಲ, ಅದಕ್ಕೆ ಅಮ್ಮ ಯಾಕೋ ಯಾವುದೂ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಈ ಬ್ಲೌಸಿಗೆ ಇದೊಂದು ಸ್ವಲ್ಪ ಬಾರ್ಡ್ರೆಲ್ಲ ಚೆನ್ನಾಗಿತ್ತು, ಹೈಲೈಟಾಗಿ ಕಾಣಿಸುತ್ತೆ ಅಂತ ಇದರ ಒಂದು ನೆಕ್ ಡಿಸೈನ್ ಕೊಡಿಸಿದ್ವಿ. ಅದೇ ಬಾರ್ಡ್ರಲ್ಲೇ ಈ ಒಂದೆರಡು ಟೈಸಸ್ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಒಂದು ಸ್ವಲ್ಪ ಅಲ್ವಾ ಫ್ಯಾನ್ಸಿ ಆಗಿದೆ ಒಂಚೂರು ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ, ಸಿಂಪಲ್ ಬ್ಲೌಸ್. ಗೌರಿ ಹಬ್ಬಕ್ಕೆ ಯಾವ ಸೀರೆ ಉಟ್ಕೊಳ್ಳೋದು ಎರಡರಲ್ಲಿ ಗೊತ್ತಿಲ್ಲ. ಹಾಗೆ ಒಂದು ಡ್ರೆಸ್ ಪೀಸ್ ಇತ್ತು, ನಂಗೆ ತುಂಬ ಬೇಕಾದವರೊಬ್ಬರು ಕೊಟ್ಟಿದ್ದರು ಅಮ್ಮ ಅವರು, ಅದು ಒಂದು ಸ್ಟಿಚಿಂಗ್ ಮಾಡಿಸ್ದೆ ಅಷ್ಟೆ. ಟೈಟ್ ಆಗ್ಬೋದು ಅನಿಸ್ತೈತೆ ನೋಡಿದ್ರೆ, ಲೂಸ್ ಇದೆಯಾ ಟೈಟ್ ಇದೆಯಾ ಗೊತ್ತಾಗ್ತಿಲ್ಲ. ಸ್ವಲ್ಪ ದಪ್ಪ ಹೋಗಿದ್ದೀನಿ ಫ್ರೆಂಡ್ಸ್, ಹಂಗಾಗಿ ಟೈಟ್ ಆಗುತ್ತೆ ಅನಿಸುತ್ತೆ, ಗೊತ್ತಿಲ್ಲ. ಇದ್ರದ್ದು ದುಪ್ಪಟ್ಟ ಎಲ್ಲೋ ಕಳ್ದಾಕ್ಬಿಟ್ಟಿದ್ದೀನಿ, ಹುಡುಕ್ಬೇಕು ಇವಾಗ. ಅದಕ್ಕೆ ಒಂದು ಸ್ವಲ್ಪ ಸ್ಲೀವ್ಸ್ ಬಫಿ ಟೈಪ್ ಥರ ಕೊಡ್ಸಿದ್ದೀನಿ ಅಷ್ಟೇ. ಈ ಥರ ಇದ್ರ ದುಪ್ಪಟ್ಟ ಚೆನ್ನಾಗಿದೆ, ಬಟ್ ಎಲ್ಲಿ ಹಾಕಿದ್ದೀನಿ ಅಂತ ಗೊತ್ತಿಲ್ಲ, ದುಪ್ಪಟ್ಟ ಸಿಗ್ತಾ ಇಲ್ಲ. ಸಿಕ್ತಾಗ ಹಾಕೊಳ್ಳೋದು, ಅಲ್ಲಿವರೆಗೂ ಇರಲಿ.
ಎಂಬ್ರಾಯ್ಡ್ರಿ ದುಪ್ಪಟ್ಟ ಬೇಕಾದ್ರೆ ಅದಕ್ಕೂ
ಹಾಂ, ಎಂಬ್ರಾಯ್ಡ್ರಿ ಇದೆ, ಸೇಮ್ ಕಲರೇ. ಒಂಚೂರು ಎತ್ತಿಟ್ಬಿಡಮ್ಮ ಇವೆಲ್ಲ, ನನ್ನ ಮಗಳಿಗೆ ಎತ್ತಿರೋ ಕೆಲಸ. ಈಗ ನನ್ನ ಕೆಲಸ ಸ್ವಲ್ಪ ಕೈಕಾಲು ತೊಳ್ಕೊಂಡು ಲಾಡು ಮಾಡ್ತೀನಿ. ನೋಡಿ ನಮ್ಮದು ಡೈನಿಂಗ್ ಟೇಬಲ್ ಹಿಂಗಿದೆ. ಹಬ್ಬದ ಟೈಮಲ್ಲಂತೂ ಏನು ಕೆಲಸ ಮಾಡೋದು ಎತ್ತ ಮಾಡೋದು ಗೊತ್ತೇ ಆಗಲ್ಲ.
ಲಕ್ಷ್ಮಿ ಹಬ್ಬದ ದಿವಸ ಇದಕ್ಕಿಂತ ಡಬ್ಬಲ್ ಇತ್ತು.
ಅವಾಗ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಇವಾಗ ಒಂದು ಸ್ವಲ್ಪ ಬೆಟರ್ ಇದ್ದೀವಿ. ಈಗ ಆಲ್ಮೋಸ್ಟ್ ಅಡುಗೆ ಎಲ್ಲ ಆಗಿದೆ. ಮಧ್ಯಾಹ್ನನೇ ಒಳ್ಳೆ ಪಲ್ಯ, ಸಖತ್ತಾಗಿತ್ತಲ್ಲ ಪಲ್ಯ. ನನ್ನ ಪಲ್ಯ ಈಗ ಮುದ್ದೆ ಮಾಡೋಣ ಅಂತ ಅನ್ಕೊತಿದ್ದೀನಿ.
ಸೂಪರ್.
ಮುದ್ದೆ ಮಾಡಲಾ ರೈಸ್ ಮಾಡಲಾ?
ರೈಸ್ ಸಾಕು.
ರೈಸ್ ಸಾಕು. ಇವರಿಗೆಲ್ಲ ರೈಸ್ ಇಟ್ಬಿಟ್ಟು ಒಂದು ಕಡೆ, ಇನ್ನೊಂದು ಕಡೆ ಇವಾಗ ಲಾಡು ಮಾಡಿಕೊಂಡು ನನ್ನ ಮಗಳು ಕರ್ಜಿಕಾಯಿಗೆಲ್ಲ ರೆಡಿ ಮಾಡ್ಕೊತಾರೆ. ಎಲ್ಲ ಮಿಕ್ಸ್ ಮಾಡಿ ಇಟ್ಬಿಟ್ಟಿದ್ದೀನಿ, ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನೇನಿದ್ರು ಒತ್ಬಿಟ್ಟು ಸ್ಟಫಿಂಗ್ ಮಾಡೋದಷ್ಟೇ. ಅದು ಹಿಟ್ಟು ಸ್ವಲ್ಪ ಮೆತ್ತಗೆ ಕಲಸಿದ್ದೆ, ಯಾಕಂದರೆ ಚಿರೋಟಿ ರವೆ ನೆನಿಬೇಕಿತ್ತಲ್ವ, ಹಾಗಾಗಿ ಅದು ಚೆನ್ನಾಗಿ ನೆಂದಮೇಲೆ ಇವಾಗ ಒಂದು ಸ್ವಲ್ಪ ತೆಳು ಇದೆ ಅಂತ ಅನ್ಸಿದ್ರೆ ಮೈದಾ ಹಿಟ್ಟು ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಮಾಡೋದು ಅಷ್ಟೇ. ಈಗ ಸ್ವಲ್ಪ ಕೆಲಸ ತುಂಬಾ ಇದೆ, ಅಷ್ಟು ಮುಗಿಸೋಣ.
ಕರ್ಜಿಕಾಯಿಗೆ ರೆಡಿ ಮಾಡಿದ್ದಾಯಿತು, ಒಬ್ಬಟ್ಟಿನ ಹೂರಣನೂ ಕೂಡ ರೆಡಿ ಆಯಿತು. ಜೊತೆಗೆ ಹೊರಗಡೆ ಶಾಪಿಂಗ್ ಮುಗಿಸ್ದೆ, ಮತ್ತು ಬ್ಲೌಸೆಲ್ಲ ಸ್ಟಿಚಿಂಗ್ ಕೊಟ್ಟಿದ್ದೆ, ಅದು ಕೂಡ ತರೋದಿತ್ತು, ಹೋಗಿ ನೆನ್ಪು ಮಾಡಿಕೊಂಡು ಅದನ್ನು ಕೂಡ ತೊಗೊಂಬಂದಿದ್ದಾಯಿತು. ಆಲ್ಮೋಸ್ಟ್ ಆಲ್ ಹೊರಗಡೆ ಕೆಲಸ ಎಲ್ಲನೂ ಮುಗಿಸ್ದೆ. ನಾನು ಸ್ವಲ್ಪ ಮನೆಗೆ ಬೇಕಾಗಿದ್ದು ಏನಿತ್ತು ಅದನ್ನು ಹೊರಗಡೆ ಆನ್ಲೈನಿಂದನೂ ಕೂಡ ತರಿಸ್ಕೊಂಡೆ. ಎಲ್ಲ ಮುಗಿದ್ಮೇಲೆ ಇವಾಗ ಲಾಸ್ಟ್ ಫೈನಲ್ ಬೂಂದಿ ಮಾಡ್ತಾಯಿದ್ದೀನಿ ಲಾಡುಗೋಸ್ಕರ. ನನ್ನ ಮಗಳು ಹೂರಣ ರುಬ್ಕೊತಾ ಇದ್ಲು ಒಬ್ಬಟ್ಟಿಗೆ. ಮಗಳಿಗೊಂದು ಕೆಲಸ ಕೊಟ್ಟು ನಾನೊಂದು ಕೆಲಸ ಅನ್ನೋ ಥರ ಮಾಡ್ತಾಯಿರೋದು. ಇಲ್ಲಿ ಸುಮಾರು ಒಂದು ಕೆ ಜಿ ಕಡಲೆ ಹಿಟ್ಟಿಗೆ ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಒಂದೂವರೆ ಕೆ ಜಿಯಷ್ಟು ಸಕ್ಕರೆ ಬೇಕು. ಸ್ವಲ್ಪ ಸ್ವೀಟ್ ಕಡಿಮೆ ಇರಲಿ ಅಂದರೆ ಒಂದು ಕಾಲು ಕೆ ಜಿ ಸಕ್ಕರೆ ಹಾಕ್ಕೊಳ್ಳಿ. ಒಂದು ಕಾಲು ಕೆ ಜಿ ಸಕ್ಕರೆನ ಅಂಟು ಪಾಕ ಬರಬೇಕಷ್ಟೇ, ಅದು ತುಂಬ ಎಳೆ ಪಾಕನೂ ಬರಬಾರ್ದು, ಗಟ್ಟಿ ಪಾಕನೂ ಆಗಬಾರ್ದು, ಜಸ್ಟ್ ಅಂಟು ಥರ ಫೀಲ್ ಆಗಬೇಕು ಅಷ್ಟೇ. ಒಂದು ಕಾಲು ಕೆ ಜಿ ಸಕ್ಕರೆಗೆ ನೀವು ಇಲ್ಲಾಂದರೂ ಒಂದು ಮುಕ್ಕಾಲು ಲೀಟ್ರು ಆದರೂ ನೀರನ್ನು ಅದಕ್ಕೆ ಹಾಕಬೇಕು. ಹಾಕಿ ಅದನ್ನು ಒಂದು ಕಡೆ ಕುದಿಯೋದಕ್ಕೆ ಬಿಟ್ಟು ಇಲ್ಲಿ ಇನ್ನೊಂದು ಕಡೆ ನಾನು ಬೂಂದಿ ಮಾಡ್ಕೊಳ್ತಾ ಇದ್ದೀನಿ. ನಾನೇನೆಂದರೆ ಬೂಂದಿನ ಮೇಯ್ನ್ ಬೇಯಿಸುವಂಥ ಮೆಥಡ್ ಇದೇ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಇಷ್ಟು ದಿನ ನಾನು ಈ ಬೂಂದಿ ಹಾಕುವ ಜಾಲರಿ ತೊಗೊಂಡಿರಲಿಲ್ಲ. ನಾರ್ಮಲ್ ಮನೆಯಲ್ಲಿ ಸೊಪ್ಪೆಲ್ಲ ನಾವು ಸೋರ್ಲಾಕೋದಕ್ಕೆ ಯೂಸ್ ಮಾಡ್ತೀವಲ್ಲ ಬಟ್ಲು, ಅದರಲ್ಲೇ ನಾನು ಹಾಕ್ತಾಯಿದ್ದೆ. ಬಟ್ ಅಂದ್ಕೊಂಡು ಅದು ಯಾಕೋ ತುಂಬ ಕಷ್ಟ ಆಗ್ತಾಯಿತ್ತು ಅದನ್ನು ಇಟ್ಕೊಳ್ಳೋದಕ್ಕೆ. ಒಂದೊಂದ್ಸರಿ ಎಣ್ಣೆ ಬಿಸಿ ಹಬೆ ಕೈಗೆ ತಾಕ್ತಾಯಿತ್ತು. ಅದ್ರ ಬದಲು ಈ ಬೂಂದಿ ಹಾಕುವಂಥ ಜಾಲರಿ ಸಿಗುತ್ತಲ್ಲ, ಅದನ್ನೇ ತೊಗೊಂಬಿಡೋಣ ಅಂತ ಫೈನಲಿ ಅಂತೂ ಇಂತೂ ಇವತ್ತು ಈ ವರ್ಷ ಕಾಲ ಕೂಡಿ ಬಂತು ಅಂತ ಅನ್ಬೋದು. ಹಾಗಾಗಿ ತರಿಸ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬೂಂದಿ ಬರ್ತಾಯಿತ್ತು. ನಾನು ಎಷ್ಟು ಕಷ್ಟಪಡ್ತಾಯಿದ್ದೆ, ಅದು ಸೊಪ್ಪು ಸೋರ್ಲಾಕೋ ಬೌಲ್ ಇಟ್ಕೊಂಡು ಬೂಂದಿ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೆ, ಅದಂತೂ ತುಂಬ ಕಷ್ಟ ಆಗ್ತಿತ್ತು. ಅದಕ್ಕೆ ಹೋಲಿಸ್ಕೊಂಡ್ರೆ ಈ ಬೂಂದಿ ಜಾಲರಿನೇ ತುಂಬ ಈಸಿ ಅನ್ನಿಸ್ತು. ಸುಮ್ಮನೆ ಇಷ್ಟು ವರ್ಷ ಸುಮ್ಮನೆ ಅಯ್ಯೋ ಯಾಕೆ ಯಾಕೆ ಅಪರೂಪಕ್ಕೊಂದು ಸರಿ ಮಾಡೋದು, ದುಡ್ಡು ಯಾಕೆ ವೇಸ್ಟ್ ಮಾಡಬೇಕು ಅಂದ್ಕೊತಿದ್ದೆ. ಬಟ್ ಇವಾಗ ಅಯ್ಯೋ ತಗೋ ಇಷ್ಟು ವರ್ಷ ನಾನು ತೊಗೊಳ್ದೇ ಇದ್ದಿದ್ದೆ ನನಗೆ ತುಂಬ ಕೆಲಸ ಜಾಸ್ತಿ ವೇಸ್ಟು ಅಂತ ಅನ್ಸೋದಕ್ಕೆ ಶುರು ಆಯಿತು. ಏನೂ ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಹಾಗೆ ಯಾಕೆ ಯಾಕೆ ಅಂದ್ಕೊಂಡು ಅಂದ್ಕೊಂಡಿರ್ತೀವಿ. ಕೊನೆಗೆ ಒಂದು ಟೈಮಲ್ಲಿ ತೊಗೊಂಡಾಗ ಈ ಕೆಲಸ ಮೊದಲೇ ಮಾಡಿದರೆ ಆಗ್ತಿತ್ತು, ಬೇಗ ಬೇಗ ಆಗೋದು ಅಂತಲೂ ಕೂಡ ಅನಿಸುತ್ತೆ. ಈಗ ಇಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ಬೂಂದಿನ ಜಾಲರಿಗೆ ಹಾಕ್ಕೊಂತ ಅಂದರೆ ಮಿಕ್ಸ್ ಮಾಡಿರುವಂಥ ಕಡಲೆ ಹಿಟ್ಟನ್ನು ಆ ಬೂಂದಿ ಜಾಲರಿಗೆ ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿ ಎರಡರಿಂದ ಮೂರು ನಿಮಿಷ ಹಾಗೆ ಬಿಟ್ಬಿಟ್ಟು ಆನಂತರ ಅದನ್ನು ಸ್ವಲ್ಪ ತಿರುವು ಹಾಕಿ ಅದನ್ನು ತೆಗೆದಿಟ್ಕೋತಾ ಇದ್ದೆ. ಈ ರೀತಿಯಾಗಿ ಒಂದು ಮೂರು ಟ್ರಿಪ್ಪು ನಾಲ್ಕು ಟ್ರಿಪ್ಪು ಮಾಡಿ ಬೂಂದಿನ ತೆಗೆದಿಟ್ಕೊಂಡು ಆನಂತರ ಮತ್ತೆ ಎಣ್ಣೆನ ಫ್ರೀ ಹೀಟ್ ಮಾಡಿ ಮತ್ತೆ ಬಿಸಿ ಮಾಡಿ ಆನಂತರ ಅಷ್ಟು ಬೂಂದಿ ಇವಾಗ ಮೂರಿಂದ ನಾಲ್ಕು ಟ್ರಿಪ್ ಏನು ಹಾಕಿದ್ದೆ ಅಷ್ಟು ಬೂಂದಿನೂ ಒಟ್ಟಿಗೆ ಹಾಕಿ ಅದನ್ನು ಮತ್ತೆ ಎಣ್ಣೆಯಲ್ಲಿ ಕರಿಯುವಂಥದ್ದು. ಆ ಥರ ಕರಿಯೋದ್ರಿಂದ ನೀವು ಇದನ್ನು ಖಾರ ಬೂಂದಿಗೂ ಕೂಡ ಇದೇ ಮೆಥಡ್ ಯೂಸ್ ಮಾಡ್ಬೋದು. ಅಥವಾ ಈ ಪಾಯಸಕ್ಕೆ ಬೂಂದಿ ಹಾಕ್ತಾರೆ ನೋಡಿ, ಆ ಥರ ಬೂಂದಿ ಮಾಡಬೇಕು ಅಂದರೂ ನೀವು ಇದೇ ಮೆಥಡ್ನ ಯೂಸ್ ಮಾಡಿದ್ರೆ ಸ್ವಲ್ಪ ಬೂಂದಿ ಗಟ್ಟಿ ಇರುತ್ತೆ ಅನ್ನೋ ಒಂದೇ ಒಂದಕ್ಕೆ, ಮತ್ತು ಕ್ರಿಸ್ಪಿನೆಸ್ ಬರುತ್ತೆ.
ಚೆನ್ನಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೆ. ಮತ್ತು ಒಂದೇ ಟ್ರಿಪ್ಪಲ್ಲೇ ನಾವು ಅದನ್ನು ಬೇಯಿಸಿ ಕೂಡ ಎತ್ಕೋಬೋದು. ಬಟ್ ಅದು ಬೇರೆ ಥರ ಸ್ವಲ್ಪ ಗಟ್ಟಿಯಾದಂಗೆ ಆಗುತ್ತೆ, ಇಲ್ಲಾಂದರೆ ತುಂಬ ಮೆತ್ತೆ ಆದಂಗೆ ಆಗುತ್ತೆ. ಈ ಥರ ಎರಡೆರಡು ಸರಿ ನಾವು ಆಯಲಲ್ಲಿ ಫ್ರೈ ಮಾಡಿದ್ರೆ ಇದ್ರದ್ದು ಒಂಥರ ಬೂಂದಿ ಟೇಸ್ಟೇ ಬೇರೆ ಥರ ಬರುತ್ತೆ ಅಂತ ಹೇಳ್ಬೋದು. ನನಗಂತೂ ಈ ಥರ ಮಾಡೋದು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಈ ಥರ ಫಸ್ಟ್ ಏನು ಮಾಡಿದ್ದೆ, ಒಂದು ಎರಡರಿಂದ ಮೂರು ಟ್ರಿಪ್ಪು ಎಣ್ಣೆ ಎಲ್ಲ ಹಾಕಿ ಹಾಕಿ ತೆಗೆದಿಟ್ಕೊಂಡು ಆಮೇಲೆ ಮತ್ತೆ ಇನ್ನೊಂದು ಸರಿ ಹಾಕಿ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ನಾನು ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ಆಮೇಲೆ ಲವಂಗ ಮತ್ತು ಕಲ್ಲಂಗಡಿ ಹಣ್ಣಿನ ಬೀಜ ಇದನ್ನೆಲ್ಲನೂ ತುಪ್ಪದಲ್ಲಿ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡೆ. ಆನಂತರ ಬೂಂದಿ ಎಲ್ಲನೂ ಕೂಡ ರೆಡಿಯಾಗಿತ್ತು. ಈಗ ಇಲ್ಲಿ ಸಕ್ಕರೆನೂ ಕೂಡ ಅಂಟು ಪಾಕ, ಜಸ್ಟು ಅಂಟು ಫೀಲ್ ಆಗಬೇಕಷ್ಟೆ, ಅಂಟು ಪಾಕನೂ ಆಯಿತು. ಸುಮಾರು ಬೂಂದಿ ಆಗಿತ್ತು ಫ್ರೆಂಡ್ಸು. ಒಂದು ಕೆ ಜಿ ಕಡಲೆ ಹಿಟ್ಟಲ್ಲಿ ನಾನೇನು ಮಾಡಿದೆ, ಸ್ವಲ್ಪ ಬೂಂದಿ ಎತ್ತಿಟ್ಕೊಂಡು ಅದಕ್ಕೆ ಖಾರನ ಮಿಕ್ಸ್ ಮಾಡಿದೆ. ಯಾಕೆ ಅಂತಂದರೆ ನಾನು ಇಟ್ಟಿದ್ದಂಥದ್ದು ಒಂದು ಏನು ಪ್ಯಾನ್ ಇತ್ತು ಅದಂತೂ ಫುಲ್ ತುಂಬೋಗ್ಬಿಡ್ತು, ನಂಗೆ ತಿರ್ಗ್ಸೋದಕ್ಕೂ ಕೈ ಆಗ್ತಾ ಇರಲಿಲ್ಲ. ಅಷ್ಟು ಜಾಸ್ತಿನೇ ಕ್ವಾಂಟಿಟಿಯಲ್ಲಿ ಬೂಂದಿ ಆಗೋಗ್ಬಿಟ್ಟಿತ್ತು. ಒಂದು ಕೆ ಜಿ ಇರಲಿಲ್ಲ ಅಂದರೂ ಸುಮಾರು ಒಂದು ನೂರು ಲಾಡು ಮಾಡ್ಬೋದು ಅಂತ ಅನಿಸುತ್ತೆ. ನಾನಿಲ್ಲಿ ಒಂದು ಎಂಬತ್ತು ಲಾಡು ಮಾಡಿದ್ದೆ. ಇನ್ನು ಉಳಿದಿದ್ದು ಏನಿತ್ತು ಅದನ್ನು ಸ್ವಲ್ಪ ಕಡಲೆಕಾಯಿ ಬೀಜ, ಹುರ್ಗಡ್ಲೆ, ಆಮೇಲೆ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ ಒಗ್ಗರಣೆ ಮಾಡಿಬಿಟ್ಟು ಅದನ್ನು ಖಾರ ಬೂಂದಿ ಥರ ಮಾಡಿಟ್ಕೊಂಬಿಟ್ಟೆ. ಹಾಗಾಗಿ ಒಂದು ಕೆ ಜಿ ಹಿಟ್ಲ ಹಿಟ್ಟಲ್ಲಿ ಒಂದು ನೂರು ಲಾಡು ನನ್ನ ಪ್ರಕಾರ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಸ್ವೀಟ್ ಎಲ್ಲನೂ ಕೂಡ ಹದ ಕರೆಕ್ಟಾಗಿತ್ತು. ಈ ಸರಿ ಸ್ವಲ್ಪ ಫ್ರೆಂಡ್ಸ್ಗೆಲ್ಲ ಸೇರಿಸಿ ಮಾಡಿದ್ದೆ, ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟರು. ಇನ್ನು ಸ್ವಲ್ಪ ಏನಾಯಿತು ಅಂದರೆ ಫ್ರೆಂಡ್ಸ್ಗಳಿಗೆ ಕೊಟ್ಟಿದ್ದು ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೊಡಬೇಕು ಅನ್ನೋ ಥರ ಬಂತು. ಇಷ್ಟು ದಿನ ಕೊಟ್ಟಿಲ್ಲ ಅನ್ನೋ ಥರ ಹೇಳ್ತಿದ್ರು. ಈಗ ಕೊಟ್ಟಿದ್ದಕ್ಕೆ ಕೊಡೋದು ಕೊಟ್ಟೆ ಅಮ್ಮ, ಇನ್ನೊಂದೆರಡು ಎಕ್ಸ್ಟ್ರಾ ಕೊಡಬಾರ್ದಾ ಅನ್ನೋ ಥರನೂ ಕೂಡ ಫ್ರೆಂಡ್ಸ್ಗಳು ಕೇಳಿದ್ರು. ಅಂದರೆ ಅಷ್ಟು ಚೆನ್ನಾಗಿ ಆಗಿತ್ತು ಅಂತ. ಈಗ ಇಲ್ಲಿ ಸಕ್ಕರೆ ಒಂದು ಏನೋ ಪಾಕ ಇತ್ತು, ಅಂಟ ಪಾಕ, ಅದಕ್ಕೆ ಬೂಂದಿನ ಹಾಕಿ ಕರೆದಿಟ್ಕೊಂಡಿರೋಂತಹ ಬೂಂದಿನ ಹಾಕಿ ಚೆನ್ನಾಗಿ ತಿರುಗಿಸಿ ಅದಕ್ಕೆ ಫ್ರೈ ಮಾಡಿದಂತಹ ದ್ರಾಕ್ಷಿ, ಗೋಡಂಬಿ, ಕಲ್ಲಂಗಡಿ ಬೀಜ ಎಲ್ಲನೂ ಹಾಕಿ ಫುಲ್ಲು ನೀಟಾಗಿ ಸಕ್ಕರೆ ಪಾಕ ಹೊಂದ್ಕೊಳ್ಳೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ತುಪ್ಪ ಹಾಕ್ಬಿಟ್ಟು ಈಗ ಇದನ್ನು ಪ್ಲೇಟ್ ಮುಚ್ಚಿ ಒಂದು ಐದರಿಂದ ಒಂದು ಎಂಟು ನಿಮಿಷಗಳ ಕಾಲ ಹಾಗೆ ಬಿಟ್ಬಿಡ್ತೀನಿ. ಯಾಕಂದರೆ ತುಂಬ ಬಿಸಿ ಇರುತ್ತೆ, ಉಂಡೆ ಕಟ್ಟೋಕ್ಕಾಗಲ್ಲ. ಜೊತೆಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಸಾಫ್ಟ್ ಕೂಡ ಆಗಬೇಕಾಗತ್ತೆ ಬೂಂದಿ, ಹಾಗಾಗಿ ಹಾಗೆ ಬಿಟ್ಬಿಟ್ಟಿದ್ದೆ. ಆನಂತರ ಊಟ ಎಲ್ಲ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಲಾಸ್ಟ್ ಫೈನಲಲ್ಲಿ ಇವಾಗ ನನ್ನ ಮಗಳು ಒಂದು ಕಡೆ ಕರ್ಜಿಕಾಯಿಗೆ ರೆಡಿ ಮಾಡ್ಕೊತಾಯಿದ್ರು. ಈಗ ಇಲ್ಲಿ ನಾನು ಬೂಂದಿ ಮಾಡ್ಕೊತಾ ಇದ್ದೆ. ಅಂದರೆ ಈಕ್ವಲ್ ಉಂಡೆ ಬರಲಿ, ಎಲ್ಲನೂ ಒಂದೇ ಶೇಪಲ್ಲೇ ಇರಲಿ, ಒಂದು ದೊಡ್ಡದು ಒಂದು ಚಿಕ್ಕದು ಅನ್ನೋದು ಬೇಡ ಅನ್ನೋದಕ್ಕೆ ಒಂದು ಏನು ಸಾಂಬಾರು ಸೌಟ್ ಇರುತ್ತಲ್ಲ, ಆ ಸೌಟಲ್ಲಿ ಹಾಕ್ಕೊಂಡು ಆನಂತರ ಅದನ್ನು ತೆಗೆದು ಕೈಯಲ್ಲಿ ಉಂಡೆ ಮಾಡ್ಕೊತಾ ಇದ್ದೆ. ಕೈಗೇನಾದರೂ ಸ್ವಲ್ಪ ಅಂಟ್ಸುತ್ತೆ, ಅಂಟಂಟು ಥರ ಫೀಲ್ ಏನಾದರೂ ಆಗುತ್ತೆ ಅಂದರೆ ನಾವು ತುಪ್ಪ ಸವರ್ಕೋಬೋದು. ಬಟ್ ಇದು ಪೂರ್ತಿ ತಣ್ಣಗಾದ್ಮೇಲಂತೂ ಉಂಡೆ ಕಟ್ಟೋಕ್ಕಾಗಲ್ಲ, ಆದಷ್ಟು ಬಿಸಿ ಇರಬೇಕು. ನಾವು ಉಂಡೆ ಕಟ್ಟುವಷ್ಟು ಬಿಸಿ ಇರಬೇಕು. ತುಂಬ ಬಿಸಿಯಲ್ಲೂ ಕಟ್ಟೋಕ್ಕೆ ಹೋಗಬೇಡಿ, ಕೈಯೆಲ್ಲ ಸುಟ್ಟೋದಂಗೆ ಆಗ್ಬಿಡುತ್ತೆ. ಹಂಗಂತ ತುಂಬ ತಣ್ಣಗಾದ್ಮೇಲೂ ಕೂಡ ಕಟ್ಟೋಕ್ಕೆ ಹೋಗಬೇಡಿ. ನಮಗೆ ಕೈಯಲ್ಲಿ ಇಟ್ಕೊಂಡು ಉಂಡೆ ಕಟ್ಬೋದು ಅನ್ನೋ ಒಂದು ಬಿಸಿ ತಾಕತ್ತಲ್ಲ, ಆ ಬಿಸಿಯಲ್ಲಿ ಬೇಗ ಬೇಗ ಕಟ್ಟಿಟ್ಬಿಡಬೇಕು.
ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್ ಲಾಡುಗಳೆಲ್ಲನೂ. ಪಾಪ ನನ್ನ ಮಗಳನ್ನು ಕೂತ್ಕೊಂಡು ಸುಮಾರು ಒಂದು ರಾತ್ರಿ ಹನ್ನೆರಡೂವರೆವರೆಗೂ ಲಾಡುಗಳನ್ನ ಕಟ್ಟಿದ್ದಂಥದ್ದು. ನಮ್ಮಮ್ಮ ಅದೇ ಹೇಳ್ತಾಯಿದ್ರು, ತುಂಬ ಚೆನ್ನಾಗಿ ಮಾಡಿದ್ಯಾ ಕಣೆ ಲಾಡುನ ಅಂತ. ನನ್ನ ಮಗಳಂತೂ, ಅಮ್ಮ ನೀನು ಆರಾಮ್ಸೆ ಯಾವ್ದಾದ್ರು ಒಂದು ಫಂಕ್ಷನ್ಸ್ಗೆ ಆರ್ಡ್ರ್ ತೊಗೊಂಡು ಮಾಡ್ಕೊಟ್ಬಿಡ್ಬೋದಮ್ಮ ಅಂತ ಕೂಡ ಹೇಳ್ತಾಯಿದ್ದು. ಇದೆಲ್ಲ ನಾವು ಮಾಡೋಷ್ಟರಲ್ಲಿ ಟೈಮ್ ಬಂದು ಹನ್ನೆರಡು ಇಪ್ಪತ್ತಾಗಿತ್ತು. ಬಟ್ ಇನ್ನೂ ಕರ್ಜಿಕಾಯಿ ಮಾಡೋದು ಬ್ಯಾಲೆನ್ಸ್ ಇತ್ತು. ಕರ್ಜಿಕಾಯಿನ ಕರಿತಾ ಇದ್ವಿ. ಕರ್ಜಿಕಾಯಿಯು ಅಷ್ಟೇ, ಆ ಮೇಲ್ಗಡೆ ಏನು ಕೋಟಿಂಗು ನಾನು ಹೇಳ್ದಂಗೆ ಸ್ವಲ್ಪ ಬೆಣ್ಣೆ ತುಪ್ಪ ಹಾಕಿ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಾಗತ್ತೆ. ಮತ್ತು ಒಳಗಡೆ ಸ್ಟಫಿಂಗು ಅಷ್ಟೇ ಬೆಲ್ಲ ಹಾಕಿ ಮಾಡಿದ್ರಿಂದ ಟೇಸ್ಟು ತುಂಬ ಚೆನ್ನಾಗಿತ್ತು. ಫೈನಲಿ ಹೀಗೆ ಮಾಡ್ತಾಯಿದ್ವಿ ಕೆಲಸನ. ಬಟ್ ನಾನಿಲ್ಲಿ ಮಾತಾಡ್ತಾ ಇರಲಿಲ್ಲ ಜೋರಾಗಿ, ಯಾಕಂದರೆ ಮನೆಯವರು ಮಲಗಿದ್ರು. ಮತ್ತು ಬೆಳಗ್ಗೆ ಅವರು ನಾಲ್ಕು ಗಂಟೆಗೆ ಎದ್ದು ಹೋಗಿ ನಮ್ಮ ಒಂದು ನಂದಿನಿ ಬೂತ್ ಓಪನ್ ಮಾಡಬೇಕು. ನಾನೇನಾದರೂ ಮಾತಾಡೋದು ಸ್ವಲ್ಪ ಸೌಂಡ್ ಆಗೋದು ಆದರೆ ಅವ್ರಿಗೆ ನಿದ್ದೆ ಮಾಡೋದು ಎಚ್ಚರ ಆಗಿಬಿಟ್ಟು ಇನ್ನು ಬೈತಾರೆ ಅನ್ನೋ ಒಂದು ಕಾರಣಕ್ಕೆ ಅವ್ರನ್ನ ಏನೂ ಡಿಸ್ಟರ್ಬ್ ಮಾಡದೆ ನನ್ನ ಪಾಡು ನನ್ನ ಕೆಲಸಗಳನ್ನ ಮಾಡ್ಕೊತಾ ಇದ್ದೆ. ಫೈನಲ್ಲಿ ಎಲ್ಲ ಕೆಲಸನೂ ಮಾಡಿ ಮುಗಿಸಿದ್ವಿ. ಇವಾಗ ಏನಂದರೆ ಬೆಳಗ್ಗೆಗೆ ಲೇಟ್ ಆಗಿದ್ರು ಏನು ತೊಂದರೆ ಇಲ್ಲ ಅನ್ನೋದು ಒಂದು ಸಮಾಧಾನ. ಏಕೆಂದರೆ ಮಕ್ಕಳಿಗೆ ಸ್ಕೂಲ್ ರಜೆ ಇರುತ್ತೆ, ಗೌರಿ ಹಬ್ಬ ಇರೋದ್ರಿಂದ ನಾವು ಏನು ಮನೇಲಿ ಹಬ್ಬ ಅನ್ನೋ ಥರ ಏನೂ ಮಾಡಲ್ಲ, ಅಮ್ಮ ಮನೆಗೆ ಹೋಗಿ ಬರುವಂಥದ್ದು. ಹಾಗಾಗಿ ಗಣೇಶ ಹಬ್ಬದ ತಯಾರಿ ಎಲ್ಲ ಹಿಂದಿನ ದಿನವೇ ಮುಗಿಸ್ಕೊಂಬಿಟ್ಟೆ.
ಟೈಮ್ ಇವಾಗ ಹನ್ನೆರಡು ಮುಕ್ಕಾಲು ಆಯ್ತಾ ಬಂತು ಬಸ್. ಹಾಂ, ಟ್ವೆಲ್ ಥರ್ಟಿ ಫೈವ್. ಇಷ್ಟೊತ್ತಾಯಿತು ಕೆಲಸ. ಹಬ್ಬದ ಹಿಂದಿನ ದಿನ ಇಟ್ಕೊಂಡ್ರೆ, ಅಂದರೆ ಬುಧವಾರ ಗ ಗಣೇಶ ಹಬ್ಬ, ನೀನು ನಾಳೆ ಮಾಡ್ತೀನಿ ಅಂದಿದ್ದಿದ್ರೆ ಹಬ್ಬದ ದಿನ ಎದ್ದೇಳೋಕ್ಕೆ ಆಗ್ತಾಯಿರಲಿಲ್ಲ ಅನ್ಸುತ್ತೆ ನನಗಿವಾಗ. ಈಗ ಒಂದು ಕೆಲಸ ಮುಗೀತು, ಒಬ್ಬಟ್ಟಿನ ಹೂರಣ ಮಾಡಿಟ್ಟಾಯಿತು, ಆನಂತರ ಲಾಡು ಆಯಿತು, ಕರ್ಜಿಕಾಯಿ ಆಯಿತು, ಇಷ್ಟೇ ಮುಗೀತು. ಸರಿ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡಿದ್ವಿ, ಹಾಗಾಗಿ ಟೈಮ್ ಇಷ್ಟೊತ್ತಾಯಿತು. ಇವಾಗ ಹೋಗಿ ಮಲಗೋದು. ನಾಳೆ ಸುಮಾರು ಕೆಲಸ ಇದೆ ಇನ್ನು, ಏನು ಎತ್ತ ಆಮೇಲೆ ನೋಡೋಣ. ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಏನು ಮಾಡೋಣ, ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you so much for watching. Bye bye.